ತುಂಬ ವ್ಯೂಸ್ ಹೋದರೆ ಇವ್ರು ಒಳ್ಳೆ ಪಾಸ್ಟ್ರು, ನೋಡಿ ಎಷ್ಟು ವ್ಯೂಸ್ ಹೋಗಿದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಿದೆ ಅಂದ ತಕ್ಷಣಕ್ಕೇ ಒಳ್ಳೆ ದೊಡ್ಡ ಇದರಲ್ಲಿದ್ದಾರೆ. ಒಂದು ಹಾಡನ್ನು ರಿಲೀಸ್ ಮಾಡಿ 10 ದಿನ ಆದ್ರೂ 1,000 ಓಡಿಲ್ಲ ಅಂತಂದರೆ ಇವ್ರು ಚಿಕ್ಕವರು, ಇವ್ರು ದೊಡ್ಡವರು, ಹಾಗೆಲ್ಲ ಮಾಡ್ಲಿಕ್ಕಾಗಲ್ಲ. ಎಲ್ಲರನ್ನೂ ಕೂಡ ದೇವರು ಒಂದೇ ಥರ ನೋಡ್ತಾರೆ. ನನ್ನ ಎಲ್ಲ ಸೇವೆಯಲ್ಲಿ, ನಾನು ಹೋದಾಗ ಎಲ್ಲ ಸೇವೆ ಕಡೆಯಲ್ಲೂ ಕೂಡ ಯಾರಾದರೂ ಹುಡುಗರು ಇನ್ಸ್ಪೈರ್ ಆಗಿ ಯಾರು ಮಾತಾಡ್ಲಿಕ್ಕೆ ಬರ್ತಾರೆ ಅಂದರೆ ನಾನು ಧಾರಾಳವಾಗಿ ಸಿಗ್ತೀನಿ ನಾನು ಅವರಿಗೆ. ಮೇ ಬಿ ಅವನು ನನಗಿಂತಲೂ ದೇವರು ಈ ಕರ್ನಾಟಕದಲ್ಲಿ ಉನ್ನತವಾಗಿ ಇಡ್ಬೋದು ಮುಂದೆ. ವರ್ಷಿಪ್ ಅಂದರೆ ನಾವು ಸ್ಟೇಜ್ ಮೇಲೆ ನೋಡುವಂಥ ಅದು ಆರಾಧನೆಯ ಒಂದು ಭಾಗ ಅಷ್ಟೇ.
What is different between singers and worshippers?
ದೇವರನ್ನ ತಾವು ಅನುಭವಿಸಿ ತಮ್ಮ ಜೊತೆ ಇರೋರನ್ನು ಕೂಡ ಆ ದೇವರ ಅನುಭವದಲ್ಲಿ ನಡೆಸುವವರೇ ನಿಜವಾದ ಆರಾಧಕ. ಒಬ್ಬ ವ್ಯಕ್ತಿ ಆರಾಧನೆ ಮಾಡುವವನು ಫೇಮಸ್ ಆದವನು ತನ್ನನ್ನು ತಾನು ಹೆಚ್ಚಿಸ್ಕೊಳ್ತಾನೋ 100% ಬಿದ್ದೇ ಬೀಳ್ತಾರೆ.
ಕೆಲವು ಜನ ಜಸ್ಟ್ ಮನಿಗೋಸ್ಕರ ಮಾಡ್ತಾರೆ.
ಉಚಿತವಾಗಿ ಹೊಂದಿದ್ದೇವೆ, ಉಚಿತವಾಗಿ ಕೊಡ್ರಿ. ನಿನ್ನ ಪಾಪ ಹೋಗ್ಬೇಕಾ, ನೀನೊಂದು 10 ಕೋಟಿ ಕೊಡ್ಬೇಕು ನನಗೆ, ಅವಾಗ ನಿನ್ನ ಪಾಪ ಕ್ಷಮಿಸಿ ನೀನು ಪರಲೋಕ ಕೊಡ್ತೀನಿ ಅಂತ ಯೇಸು ಡಿಮ್ಯಾಂಡ್ ಮಾಡಿದಿದ್ರೆ, ನಾವು ಡಿಮ್ಯಾಂಡ್ ಮಾಡಿದ್ರೆ you are not a servant.
Young ಜನ್ರೇಷನ್ಸ್ಗೆ ಸೇವೆ ಮಾಡಬೇಕಂದ್ರೆ ಯಾವ ಥರ ಹೇಳ್ತೀರ ಅಣ್ಣ ನೀವು?
ಹಾಡನ್ನು ರಿಲೀಸ್ ಮಾಡಿ ಒಳ್ಳೆ ಇದು ಮಾಡಬೇಕು, ಅವ್ರಿಗಿಂತ ನಾವೇನು ಕಡಿಮೆ ಇಲ್ಲ. ಈಗೊಂದು ಗುಂಪಿದೆ, ನಿಜವಾಗ್ಲೂ ಯಥಾರ್ಥವಾಗಿ ಕರ್ತನ ರಾಜ್ಯಕ್ಕೋಸ್ಕರನೇ ಅವ್ರನ್ನ ಮಹಿಮೆ ಪಡಿಸಬೇಕು ಅನ್ನೋವಂಥ ಗುಂಪು ಕೂಡ ಇದೆ. ಇಡೀ ನನ್ನ ಲೈಫೇ ಕ್ರಿಸ್ತನನ್ನ ಮಹಿಮೆ ಪಡಿಸುವುದಕ್ಕೋಸ್ಕರನೇ ನಾನು ಜೀವಿಸಬೇಕು. ಅನೇಕ ಅವಮಾನ, ನಿಂದೆ, ಅಪಹಾಸ್ಯಗಳಿರ್ತದೆ. ನೀವು ಬರುವುದಾದ್ರೆ ಖಂಡಿತವಾಗ್ಲೂ ದೇವರು ನಿಮ್ಮನ್ನು ನಡೆಸ್ತಾರೆ.
Echoes of Eternity Podcast with Pastor Prakashhalmidi.
Hello everyone, praise Lord Jesus Christ. ಇವತ್ತು ನಮ್ಮ ಮಧ್ಯದಲ್ಲಿ ಒಂದು ಫೇವ್ರೇಟ್ ಪರ್ಸನ್ ಇದ್ದಾರೆ. Is a blessing of Karnataka also. So ಯಾರಂತ ನೀವು ಗೆಸ್ ಮಾಡಿರ್ಬೋದು. ಮತ್ತು is very blessing for us, for our Karnataka. So as you all know, Pastor Prakashhalmidi, we welcome you to the podcast ಅಣ್ಣ.
Thank you, thank you so much.
So ಮತ್ತು ನೀವು ಈಗ ತುಂಬ ಬ್ಯುಸಿ ಇರ್ತೀರಣ್ಣ, ಫುಲ್ ಟ್ರಾವೆಲಿಂಗ್, ಮಿನಿಸ್ಟ್ರಿ. ಸೊ ಹೇಗೆ ಇದೆಲ್ಲ ಮ್ಯಾನೇಜ್ ಮಾಡ್ತೀರಣ್ಣ ನೀವು?
ಮ್ಯಾನೇಜ್ ಮಾಡಲೇಬೇಕಲ್ಲ, ದೇವ್ರ ರಾಜ್ಯದಲ್ಲಿದ್ದೇವೆ. ಸೊ ಟೈಮ್ ಟು ಟೈಮ್ ನಮಗೆ ಇರುವಂಥ ಎಲ್ಲ ಸಮಯಗಳನ್ನ ಕೂಡ ನಾವು ದೇವ್ರ ರಾಜ್ಯಕ್ಕೇ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ. ದೇವ್ರು ನಡೆಸ್ತಿದ್ದಾರೆ, ಒಳ್ಳೆ ರೀತಿಯಾಗಿ ನಡೆಸ್ತಿದ್ದಾರೆ. ಮತ್ತು ಅದೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗಲೇಬೇಕು. ಕರ್ತನ ಸೇವೆಯಲ್ಲಿರಬೇಕಾದ್ರೆ church, ಮಿನಿಸ್ಟ್ರಿ, ಹೊರಗಡೆ ಮಿನಿಸ್ಟ್ರಿ, ಹಾಡು, ನನ್ನ ಎಲ್ಲ ಏನು ಸೇವೆಗಳನ್ನೆಲ್ಲ ಒಂದು ಟೈಮ್ ಟೇಬಲ್ ಮಾಡಿ ನಾವು ಅದರಲ್ಲಿ ಮುಂದೆ ಸಾಗ್ತಾಯಿದ್ದೀವಿ. ಸೊ ಹಾಗೆ ಹೋಗ್ತಾ ಇದೆ.
ಆ್ಯಕ್ಚುಲಿ ಎಲ್ಲರಿಗೆ ನಿಮ್ಮ ಬಗ್ಗೆ ಗೊತ್ತು, ನಿಮ್ಮ ಮಿನಿಸ್ಟ್ರಿ ಎಲ್ಲ ಬಗ್ಗೆ ಗೊತ್ತು, ಬಟ್ ಇನ್ನೂ ಸ್ವಲ್ಪ ನಿಮ್ಮ ಬಗ್ಗೆ ಇನ್ನೂ ಗೊತ್ತಾಗಬೇಕಂತ. ಸೊ ನೀವು ಹೇಗೆ Jesus Christ ಅನ್ನು ಬಿಲೀವ್ ಮಾಡಿದ್ರಿ, ಹೇಗೆ ಹೊಂದಿಕೊಂಡ್ರಿ ಅಣ್ಣ?
ಸೊ ನಾನು 2006, 2006, 6, 7ನೇ ಇಸ್ವಿಯಲ್ಲಿ ಮಧ್ಯದ ಗ್ಯಾಪಲ್ಲಿ ನಾನು ಯೇಸು ಕ್ರಿಸ್ತನ ಅಂಗೀಕಾರ ಮಾಡಿಕೊಂಡೆ. ಜೊತೆಗೆ ನಮ್ಮ ಅತ್ತೆ ನನಗೆ ಸುವಾರ್ತೆಯನ್ನು ಹೇಳಿದ್ದು. ಸೊ ಅವ್ರ ಮೂಲಕವಾಗಿ ನಾನು ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡಿಕೊಂಡಾಗಾಯಿತು.
ಸೊ ಅವರಿಂದನೇ. <laughs>
ನಿಮಗೆ ಇದು ಟ್ಯಾಲೆಂಟ್ ಯಾವಾಗ ಬಂತಣ್ಣ? ಇದು ಸಿಂಗ್ ಮಾಡೋದು, ವರ್ಷಿಪ್ ಮಾಡೋದು, ಆ ಟ್ಯಾಲೆಂಟ್ ಎಲ್ಲಿ ಇದು ಹೇಗೆ ಬಂತಣ್ಣ?
ಸೊ ಅದು ಬಂದು ನನಗೆ ಗೊತ್ತಿಲ್ಲ, ಅವೆಲ್ಲ ವಿಷಯಗಳೆಲ್ಲ ಗೊತ್ತಿರಲಿಲ್ಲ. ಬಟ್ ಚರ್ಚಲ್ಲಿ ನಾವು ಬೆಳೀತಾ ಇರುವಾಗ ಆರಾಧನೆಯಲ್ಲಿ, ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ಸಭೆ ಎಲ್ಲ ಕೂಟಗಳಲ್ಲಿ ಭಾಗವಹಿಸ್ತಿರ್ಬೇಕಾದ್ರೆ ನಮಗೆ ಐಡಿಯಾ ಇರಲಿಲ್ಲ. ನಾವೆಲ್ಲ ಹಿಂಗೆ ಸಾಂಗ್ ಬರಿತೀವಿ ಅಥವಾ ಏನು ವರ್ಷಿಪ್ ಮಾಡ್ತೀವಿ ಹೀಗೆ ಅವೆಲ್ಲ ಗೊತ್ತಿರಲಿಲ್ಲ. ಹಿಂಗೆ ಸೇವೆಗೆ ಬರ್ತೀವಿ ಅವೆಲ್ಲ ಗೊತ್ತಿರಲಿಲ್ಲ. ಬಟ್ ಚರ್ಚಲ್ಲಿದ್ದಾಗ ಮಾತ್ರ ಆರಾಧನೆ ನಡೆಯೋ ಸಮಯದಲ್ಲಿ ಸೊ ತುಂಬ ಎಂಜಾಯ್ ಮಾಡ್ತಿದ್ವಿ, ಒಳ್ಳೆ ರೀತಿಯಾಗಿ ದೇವ್ರನ್ನ ಸ್ತುತಿ ಮಾಡ್ತಿದ್ವಿ. ಹಾಗೆಯೇ ಮಾಡ್ತಾ ಮಾಡ್ತಾ ದೇವ್ರು ಕೊಟ್ಟಂಥ ಗಿಫ್ಟ್ ಅದು ಆ್ಯಕ್ಚುಲಿ ನನಗೆ. ನಾನು ಯಾವತ್ತೂ ಸಾಂಗ್ನ ಬರಿಬೇಕು, ಹಾಡನ್ನ ಬರಿಬೇಕು, ಈಗ ಅವೆಲ್ಲ ಗೊತ್ತಿರಲಿಲ್ಲ, ಟ್ಯೂನ್ ಹಾಕಬೇಕು ಅವೆಲ್ಲ ನಮಗೆಲ್ಲ ಐಡಿಯಾನೇ ಇಲ್ಲ ಆ್ಯಕ್ಚುಲಿ. ಬಟ್ ಅದೆಲ್ಲ ದೇವ್ರ ಗಿಫ್ಟ್. ಸುಮಾರು ಒಂದು 4 ವರ್ಷದ ತನಕ ವೆಯ್ಟ್ ಮಾಡಿದ್ದೀನಿ ನಾನು. Then ಅದಾದಮೇಲೆ ನನಗೆ ದೇವರ ಗಿಫ್ಟನ್ನು ನನಗೆ ಕೊಟ್ಟು ನಡೆಸಿದರು.
ಮತ್ತು ಅಣ್ಣ, ಇದು ಆ್ಯಕ್ಚುಲಿ ನಿಮ್ಮ ಪ್ರಕಾರ ವರ್ಷಿಪ್ ಅಂದರೆ ಏನಣ್ಣ?
ನನ್ನ ಪ್ರಕಾರ ವರ್ಷಿಪ್ ಅಂತಂದರೆ ತುಂಬ ಜನಕ್ಕೆ ಹೀಗೆ ಅಂದ್ಕೊಳ್ತಾರೆ, ವರ್ಷಿಪ್ ಅಂದರೆ ನಾವು ಸ್ಟೇಜ್ ಮೇಲೆ ನೋಡುವಂಥ ಆರಾಧನೆ, ಹಾಡುಗಳಾಗಲಿ, ನಾವು ಹಾಡನ್ನು ಪ್ರೆಸೆಂಟ್ ಮಾಡೋದು, ನಾವು ದೇವ್ರನ್ನ ಸ್ತುತಿ ಮಾಡೋದು, ಹಾಗೆ ಅದೇ ಆ್ಯಕ್ಚುಲಿ ಕರೆಕ್ಟ್. ಬಟ್ ಅದು ವರ್ಷಿಪ್ದು ಆರಾಧನೆಯ ಒಂದು ಭಾಗ ಅಷ್ಟೇ. ನಾವು ಏನು ಹಾಡು, ಸಿಂಗ್ ಸಾಂಗ್ ಎಲ್ಲ ಏನೆಲ್ಲ ಇದೆಯಲ್ಲ, ಸೊ ಅದೆಲ್ಲ ಆರಾಧನೆಯ ಒಂದು ಭಾಗ. ಸೊ ಅದರಲ್ಲಿ ಆರಾಧನೆ ಅಂತ ಬರುವಾಗ ಆರಾಧನೆ ಅನ್ನೋದು ಕೊಡೋದು ಕೂಡ ಆರಾಧನೆ, ಮತ್ತು ನಮ್ಮನ್ನು ನಾವು ಸಮರ್ಪಿಸುವುದು ಕೂಡ ಆರಾಧನೆ, ನಮ್ಮಲ್ಲಿರುವ ಒಳ್ಳೆಯ ಕಾರ್ಯಗಳನ್ನ ಕರ್ತನಿಗೋಸ್ಕರ ಯೂಸ್ ಮಾಡೋದು ಕೂಡ ಆರಾಧನೆಯೇ. ಸೊ ಇದೆಲ್ಲ ಎಲ್ಲವೂ ಕೂಡ ಬರ್ತದೆ. ಕಾಣಿಕೆ ಕೊಡೋದು ಕೂಡ ಒಂದು ಆರಾಧನೆ. ಸೊ ಆರಾಧನೆಯಲ್ಲಿ ಅನೇಕ ವಿಧಗಳಿದ್ದಾವೆ, ಭಾಗಗಳಿದ್ದಾವೆ. ಅದರಲ್ಲಿ ಒಂದು ಭಾಗ ಆರಾಧನೆದು ನಾವು ಸಿಂಗ್ ಸಾಂಗ್ ಮಾಡುವಂಥದ್ದು, ನಾವು ಆರಾಧನೆಯನ್ನು ಕರ್ತನಿಗೆ ಹಾಡುಗಳ ಮೂಲಕವಾಗಿ ಆರಾಧಿಸುವಂಥದ್ದು ಹಾಗೆ ಬರ್ತದೆ. ನನಗೆ ನನ್ನ ಮೆಂಟರ್ ಹೇಳ್ಕೊಟ್ಟು ಓಕೆ.
ಸೊ ಇನ್ನೊಂದಣ್ಣ, ಆರಾಧನೆ ಬಗ್ಗೆ ಅಂದರೆ ಕ್ವಾಲಿಟೀಸ್ ಏನಣ್ಣ ವರ್ಷಿಪ್ ಇಡೋದು ಕ್ವಾಲಿಟೀಸ್?
ಹಾಂ, ವರ್ಷಿಪ್ ಲೀಡರ್ಸ್ದು ಕ್ವಾಲಿಟಿ ಬಂದು ಏನಿಲ್ಲ.
ಲೈಕ್ ಅವ್ರಿಗೆ ನಾವು ಈಗ ಕೆಲವು ಈಗ ವರ್ಲ್ಡ್ ಸಹ ವರ್ಷಿಪ್ ಇಲ್ಲಿ ಚರ್ಚಲ್ಲಿ ಸಹ ಇರ್ತಾರೆ, ಅಲ್ಲಿಗೆ ಸಹ ಹೋಗ್ತಾರೆ, ಇಲ್ಲಿ ಸಹ ಇರ್ತಾರೆ. ಅವರಿಗೆ ನಾವು ಹೇಗೆ ಗುರ್ತಿಡೋದಣ್ಣ? ಅವರಿಗೆ ನಾವು
ಓಕೆ, ಅಂದರೆ ಈಗ ಉದಾಹರಣೆಗೆ ಚರ್ಚಲ್ಲಿದ್ದಾಗ ಅವ್ರು ಬಂದು ಸಿಂಗ್ ಸಾಂಗ್ ಮಾಡ್ತಾರೆ, ವರ್ಷಿಪ್ ಮಾಡ್ತಾರೆ.
ಸ್ಟೇಜಲ್ಲಿ ಇರ್ತಾರೆ, ಆ ಕಡೆ ಅಲ್ಲಿ ಹೋಗ್ತಾರೆ.
ಸ್ಟೇಜಲ್ಲಿರುವಾಗ ಹೊರಗಡೆ ಹೋದಾಗ ಬೇರೆ ಕಡೆನೂ ಅವ್ರು ಎಲ್ಲ ಥರನೂ ಇರ್ತಾರೆ.
ಹಾಂ, ಸೊ ನಿಮ್ಮ ಆನ್ಸರ್ ಏನಣ್ಣ ಅದಕ್ಕೆ?
ಅದಕ್ಕೆ <laughs> ಆನ್ಸರ್ ಅವ್ರನ್ನ ವರ್ಷಿಪ್ ಲೀಡರ್ ಅಂತ ಹೇಳೋಕ್ಕಾಗಲ್ಲ, ವರ್ಷಿಪ್ಪರ್ಸ್ ಅಂತ ಹೇಳೋಕ್ಕಾಗಲ್ಲ. They are singers ಅಷ್ಟೇ.
So what is different between singers and worshippers ಅಣ್ಣ?
ಸಿಂಗರ್ಸ್ ಅಂತಂದರೆ ಸಿಂಗ್ ಸಾಂಗ್ ಅಷ್ಟೇ, ಅಂದರೆ ಹಾಡುಗಳನ್ನು ಹಾಡೋರು. ಬಟ್ ವರ್ಷಿಪ್ಪರ್ಸ್ ಹಾಡುಗಳನ್ನು ಹಾಡೋರಲ್ಲ, ದೇವರನ್ನು ಅನುಭವಿಸುವವರು. ಹಾಡಿನ ಮೂಲಕವಾಗಿ ತಾವೂ ಅನುಭವಿಸಿ ತಮ್ಮ ಜೊತೆ ಇರೋರನ್ನು ಕೂಡ ಆ ದೇವರ ಅನುಭವದಲ್ಲಿ ನಡೆಸುವವರೇ ನಿಜವಾದ ಆರಾಧಕರು.
ಓಕೆ, ಸೊ ನಿಮ್ಮ ವರ್ಷಿಪ್ ಅದು ಇದು ಯಾರಣ್ಣ? ನೀವು ಯಾರನ್ನು ನೋಡಿ ಇನ್ಸ್ಪೈರ್ ಆದ್ರಿ ತುಂಬ?
ಮೊದಲನೇದಾಗಿ ನಾನು ತುಂಬ ಇನ್ಸ್ಪೈರ್ ಆಗಿದ್ದು ವರ್ಷಿಪ್ ಬಂದು ನನ್ನ ನಡೆಸಿದ ಸೇವಕರೇ. ಸೊ ಅವರು ಸ್ಟಾರ್ಟಿಂಗಲ್ಲಿ ನಮ್ಮನ್ನು ಆರಾಧನೆಯಲ್ಲಿ ಅವರು ಮಾಡ್ತಿದ್ದ ಆರಾಧನೆನೇ ನನಗೆ ಇನ್ಸ್ಪೈರ್ ಆಗಿದ್ದು. Then ಅದಾದಮೇಲೆ ನಾನು ಕೆಲವು ವ್ಯಕ್ತಿಗಳನ್ನು, ನಾನು ತುಂಬ ವರ್ಷಗಳಾದಮೇಲೆ ಕೆಲವು ವ್ಯಕ್ತಿಗಳನ್ನ ನಾನು ಸರ್ಚ್ ಮಾಡಲಿಕ್ಕೆ ನೋಡಿದೆ, ಅಂದರೆ ಹಾಡುಗಳನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡಿದೆ. ಅದರಲ್ಲಿ ಫಾದರ್ ಬರ್ಕ್ಮನ್ಸ್ ನನಗೆ ತುಂಬ ಇಷ್ಟ. ಬಟ್ ಅವರಾದ ಮೇಲೆ ನನಗೆ ತುಂಬ ಇಷ್ಟ ಆಗಿದ್ದು ಜರ್ಸನ್ ಎಡಿನ್ಬೆರೋ. ಸೊ ಅವ್ರದ್ದು ಸಾಂಗ್ಸ್ ತುಂಬ ನಾನು ಕೇಳ್ತಿದ್ದೆ.
ಜಸ್ಟ್ ಅಣ್ಣ,
ಬಟ್ ಅವರ ಸಾಂಗ್ಸಿಂದನೇ ಹೆಚ್ಚಿನದಾಗಿ ಇನ್ಸ್ಪೈರ್ ಆಗಿದ್ದು ನಾನು ತುಂಬ.
ಅವ್ರದ್ದು ಫೇವ್ರೆಟ್ ಸಾಂಗ್ ಯಾವುದಣ್ಣ ನಿಮ್ಮದು?
ಆರಾಧನೆ ಯೇಸುವಿಗೆ.
ಹಾಂ, ಸೂಪರ್ ಸಾಂಗ್.
ಸೊ ಅದು ತುಂಬ ಫೇವ್ರೆಟ್ ಸಾಂಗ್ ನಂದು.
ಹಾಂ, ಸೊ ನೀವೀಗ ನಿಮ್ಮದು ತೆರೆದ ಹೃದಯ ಅಂತ ನೀವು ಇದು ಮಾಡಿದ್ರಣ್ಣ, ಅದು ನಿಮಗೆ ಹೇಗೆ ಸಿಕ್ಕಿತಣ್ಣ ಟೈಟಲ್? ಸೊ ಅದು ಹೇಗೆ ಲೈಕ್ ಇದು ಬಂತು ಅಂತ,
ಸೊ ತೆರೆದ ಹೃದಯ ಅಂತ
ಅದು ಯಾವುದಕ್ಕೆ ಬಂತು, ಏನು ರೀಸನ್ ತೆರೆದರು?
ರೀಸನ್ ಅದು ಓಕೆ. ನಾನು ಆ್ಯಕ್ಚುಲಿ ಬಂದು ಆ ತೆರೆದ ಹೃದಯ ಅನ್ನೋದಕ್ಕಿಂತ ಮುಂಚಿತವಾಗಿ ಇಟ್ಟಂಥ ಒಂದು ನೇಮ್ ಯಾವುದಪ್ಪ ಅಂತಂದರೆ ಎವರ್ ಲಾಸ್ಟಿಂಗ್ ಫ್ರೆಂಡ್ ಅಂತ ಇಟ್ಟಿದ್ದೆ ನಾನು. ಸೊ ಅದಷ್ಟು ಸೆಟ್ ಆಗ್ತಿರ್ಲಿಲ್ಲ ನನಗೆ. ಪ್ರೇಯರ್ ಮಾಡ್ತಿದ್ವಿ, ಅದರಲ್ಲಿ ರಕ್ಷಣೆಯ ನಿತ್ಯ ನೀಡಿದೆ ಸಾಂಗ್ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆ ಸಾಂಗಲ್ಲಿ ಒಂದು ವರ್ಡ್ ಬರ್ತದೆ, ತೆರೆದ ಹೃದಯದಿಂದ ಆರಾಧಿಸುವೆ.
ಹೌದೌದು. ಹಾಂ, ಆರಾಧಿಸುವೆ.
ಸೊ ಅದೇ ವರ್ಡ್ನ, ತೆರೆದ ಹೃದಯ ಇದೆಯಲ್ಲ, ಆ ವರ್ಡ್ನ ತೆಗೆದು ಸೊ ಅದನ್ನೇ ಆ ಸೀಡಿಗೆ ನಾನು ಇಡುವಂತೆ ದೇವ್ರ ಸಹಾಯ ಮಾಡಿ ನಡೆಸಿದರು, ಓಪನ್ ಹಾರ್ಟ್ ಎಂಬುದಾಗಿ.
ಓಕೆ. ನಿಮ್ಮದು ಮೆಂಟರ್ ಯಾರಣ್ಣ? ಮೆಂಟರ್ ಆಗಲಿ, ಸ್ಪಿರಿಚುವಲ್ ಫಾದರ್ ಆಗಲಿ ಯಾರಣ್ಣ?
ಓಕೆ, ಬಿಫೋರ್ ನನ್ನ ಸೇವಕರು ಇರುವಾಗ ಅವರೇ ಆಗಿದ್ದರು ನನಗೆ. ಸೊ ಇವಾಗ ನನಗೆ ಇಬ್ಬರು ಮೆಂಟರ್ಸ್ ಇದ್ದಾರೆ. ಸೊ ನಮ್ಮ ಪಾಸ್ಟ್ರು 2014ರಲ್ಲಿ ತೀರಿ ಹೋದರು, ಕರ್ತನಲ್ಲಿ ನಿದ್ರೆ ಹೋದರು. ಸೊ ಕರ್ತನಲ್ಲಿ ನಿದ್ರೆ ಹೋದ್ಮೇಲೆ ತುಂಬ ಸಾರಿ ನಾನು ಟ್ರೈ ಮಾಡಿದೆ ಯಾರಾದರೂ ನನಗೆ ಮೆಂಟರ್ ಆಗಿರಬೇಕೆಂಬುದಾಗಿ. ಸೊ ಈಗ ಸದ್ಯಕ್ಕೆ ನನಗಿಬ್ಬರು ಮೆಂಟರ್ಸ್ ಇದ್ದಾರೆ. ಸೊ ಹಾಗೆ ಅವ್ರು ನನ್ನ ನಡೆಸ್ತಿದ್ದಾರೆ.
ಓಕೆ.
ಅವ್ರ ಮೂಲಕ
ನಿಮಗೆ ಪಾಸ್ಟರ್ ಅದು ಆಡಿಷನ್ ಮಾಡಿದ್ದು ಹೇಗೆ ಯಾರಣ್ಣ?
ನನಗೆ ಪಾಸ್ಟರ್ ಆರ್ಡಿನೇಷನ್ ಮಾಡಿದ್ದು ಬಂದು ಪಾಸ್ಟರ್ ಜೀವನ್ ಪ್ರಕಾಶ್ ಅಂತ ಹೇಳಿ, ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಳ್ಳೆ ಸೇವೆ ಮಾಡ್ತಿದ್ದಾರೆ.
ಓಕೆ.
ಸೊ ಅವ್ರು ನನಗೆ ಆರ್ಡಿನೇಷನ್ ಮಾಡಿದ್ರು. ಅದ್ರ ಮೂಲಕವಾಗಿ ಅದಾದ ಮೇಲೆ ನಾವು church ಮಿನಿಸ್ಟ್ರಿಗೆ ಹೆಚ್ಚಿನದಾಗಿ ಪಾಲು ತೆಗೆದುಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಮತ್ತು ಇನ್ನೊಂದು ನಿಮ್ಮದು ಬೆಸ್ಟ್ ಟ್ಯಾಲೆಂಟ್ ಅಂದರೆ ನಿಮಗೆಲ್ಲ ಇನ್ಸ್ಟ್ರೂಮೆಂಟ್ ಪ್ಲೇ ಮಾಡಲಿಕ್ಕೆ ಬರ್ತದೆ, ಅದು ಹೇಗೆ ಅಣ್ಣ?
ಅದು ಬಂದು ನಾನು ಚರ್ಚಲ್ಲಿರುವಾಗಲೇ ಸೊ ತುಂಬ ಟ್ರೈ ಮಾಡಿದೆ ನಾನು ಕಲೀಲಿಕ್ಕೆ, ಹೊರಗಡೆ ಹೋಗೆಲ್ಲ ಕಲೀಲಿಕ್ಕೆ. ನನ್ನ ಹತ್ರ ಅಷ್ಟು ಅಮೌಂಟ್ ಇರಲಿಲ್ಲ. ಆಮೇಲೆ ಫೀಸ್ ಕೊಟ್ಟು ನಾನು ಕಲಿಬೇಕಷ್ಟು ಅಷ್ಟೊಂದೆಲ್ಲ ವೆಲ್ ಸೆಟಲ್ಡ್ ಏನು ಆಗಿರಲಿಲ್ಲ ನಾನು. ಸೊ ನಾನೇನು ಮಾಡ್ತಿದ್ದೆ, ಚರ್ಚಲ್ಲೇ ಕೂತ್ಕೊಂಡ್ಬಿಡ್ತಿದ್ದೆ. ಬೆಳಗ್ಗೆ ಹೋದರೆ ಸಂಜೆ ಬರ್ತಾಯಿದ್ದಿದ್ದು ನಾನು. ದೇವ್ರ ಸಮ್ಮುಖದಲ್ಲೇ ಕೂತ್ಕೊಳ್ತಿದ್ದೆ. ಮತ್ತು ಎಲ್ಲಾದರೂ ನೋಡಿ ನೋಡಿ ಅವರಿವರು ನೋಡಿ ನೋಡಿ ಕಲಿತು ಕಲಿತು ಯಾರು ಟೀಚರ್ ಇಲ್ಲದೇ ಕಲ್ತಂಥ ಇನ್ಸ್ಟ್ರೂಮೆಂಟ್ಸ್ಗಳೆಲ್ಲ.
ಅದೇ.
ಸೊ ಫಸ್ಟ್ ನಾನು ಸಭೆಗೆ ಬಂದಾಗ ತಬಲಾ ಪ್ಲೇ ಮಾಡ್ತಿದ್ದೆ. ಅಂದರೆ ಯಾರಿಗೂ ಗೊತ್ತಿರಲಿಲ್ಲ ನಾನು ತಬಲಾ ಪ್ಲೇ ಮಾಡ್ತೀನಿ ಅಂತೇಳಿ. ಸೊ ಅದ್ರ ಮೂಲಕವಾಗಿ ಪಾಸ್ಟ್ರ್ ಹೇಳಿದ್ರು, ಸೊ ನೀನು ಚೆನ್ನಾಗಿ ಪ್ಲೇ ಮಾಡ್ತೀಯಲ್ಲ, ಡ್ರಮ್ಸ್ ಒಂದು ಸರಿ ಪ್ರಾಕ್ಟೀಸ್ ಮಾಡು ಅಂತ. ಸರಿ, ಡ್ರಮ್ಸ್ನ ಪ್ರಾಕ್ಟೀಸ್ ಮಾಡ್ತಾ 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 ಡ್ರಮ್ಸ್ನ ಪ್ಲೇ ಮಾಡಲಿಕ್ಕಾಯಿತು. ಅದಾಗಿದ್ದೇನೆ ಪಾಸ್ಟ್ರಮ್ಮ ಹೇಳಿದ್ರು, ಇಲ್ಲ ನೀನು ಸ್ವಲ್ಪ ಕೀಬೋರ್ಡ್ ಪ್ಲೇ ನೋಡು, ಪ್ರಾಕ್ಟೀಸ್ ಮಾಡ್ಕೊ ಅಂತ. ಒಂದು 4 ಕ್ಲಾಸ್ ಹೋದೆ. ಒಬ್ಬರು ಬಾಲು ಸರ್ ಅಂತ ಇದ್ದರು, ಅವ್ರು ನನಗೆ ಸ್ವಲ್ಪ ಹೇಳ್ಕೊಟ್ರು. ಆಮೇಲೆ ಅವ್ರಿಗೆ ಫೀಸ್ ಕೊಡ್ಲಿಕ್ಕೆ ನನಗೆ ಆಗಲಿಲ್ಲ, ನಾನು ಬಿಟ್ಬಿಟ್ಟೆ. ಅದಾದಮೇಲೆ ನೋಡಿ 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 ಕಲಿತು ಕೀಬೋರ್ಡ್ ಕಲಿತೆ. ಕೀಬೋರ್ಡ್ ಕಲಿತಿರ್ಬೇಕಾದ್ರೆ ಗಿಟಾರ್ಸ್ ಕೂಡ ಹಾಗೇ ಅದು ಹಾಗೆ ಬಂದ್ಬಿಡ್ತು ನನಗೆ. ಸೊ
ಮತ್ತು ಈಗ ನೀವು ಆಲ್ಬಮ್ ಮಾಡಿದ್ರಣ್ಣ, blessed album first and second, ಅದಕ್ಕೆಲ್ಲ ಹೇಗೆ ನಿಮಗೆ ಅಮೌಂಟ್ ಆಗಲಿ ಹೇಗೆ?
ಅದು ಬಂದು ಫಸ್ಟ್ ಬಂದು ದೇವರೇನೆ, ಅದೆಲ್ಲದಕ್ಕೂ ಸಹಾಯ ಮಾಡಿದ್ದು ದೇವರೇ. ಇದುವರೆಗೂ ನಾನು ಅದನ್ನು ಎಕ್ಸ್ಪೆಕ್ಟೇ ಮಾಡಲಿಲ್ಲ. ನನಗೆ ಹೆಂಗೆ ಆಯಿತು, ಯಾಕೆಂದರೆ ನನಗೇನು ಉದ್ಯೋಗ ಇಲ್ಲದೆ, ಕರ್ತನ ಸೇವೆಯಲ್ಲಿ ನನಗೇನು ಇಲ್ಲದೆ ಕೂಡ ಅದು ನಡೆದಿದ್ದು ಅತಿಶಯ ನನಗೆ. ಬಟ್ ಕೆಲವರು ವ್ಯಕ್ತಿಗಳು ದೇವರು ಕಳಿಸ್ಕೊಟ್ರು ನನಗೋಸ್ಕರ. ಅದರಲ್ಲಿ ಕೆಲವು ವ್ಯಕ್ತಿಗಳೆಲ್ಲ ನಮಗೆ ಸಹಾಯ ಮಾಡಿದ್ರು. ಆ ಸಹಾಯದ ಮೂಲಕವಾಗಿ ಮತ್ತು ನನ್ನ ಕೆಲವೊಂದು ಇನ್ವೆಸ್ಟ್ಮೆಂಟ್ ಇತ್ತು. ಸೊ ಅದರಲ್ಲಿ ಮಾಡಿ ನಾನು ಫಸ್ಟ್ ಆಲ್ಬಮ್ನ ಮಾಡಲಿಕ್ಕೆ ದೇವರ ಕೃಪೆಯನ್ನು ಅನುಗ್ರಹಿಸಿದರು.
Praise God. So ಅಣ್ಣ, ಈಗ ನೀವು ಸ್ಟೇಜ್ಗಿಂತ ಹೋಗೋ ಮುಂಚೆ ನೀವು ಏನೆಲ್ಲ ಪ್ರಿಪೇರ್ ಆಗ್ತೀರಾ?
As a worship okay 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 ನಾನು ಸ್ಟಾರ್ಟಿಂಗ್ ಡೇಸ್ಗಳಲ್ಲೆಲ್ಲ ಏನು ಜಸ್ಟ್ ಬರೀ ಪ್ರಾರ್ಥನೆ ಮಾಡಿಕೊಂಡು ದೇವರೇ ನಮ್ಮನ್ನು ನಡೆಸು ಹೀಗೆ ಹೋಗ್ತಾಯಿದ್ವಿ.
Preparation both worship and pastor.
ಬಟ್ ಇವಾಗ ಥ್ರೂ ವರ್ಡ್, ವಾಕ್ಯ, ದೇವರ ವಾಕ್ಯನ ನಾನು ಜನಗಳಿಗೆ ಹೇಗೆ ಹೇಳಬೇಕು, ಅಲ್ಲಿ ಹೋದಾಗ ಆರಾಧನೆ ಮಾಡುವ ಸಮಯದಲ್ಲಿ ನಾನು ಹೆಂಗೆ ಅವರಿಗೆ ಅದನ್ನು ಕನ್ವೆ ಮಾಡಬೇಕು, ಈ ಆರಾಧನೆ ಹಾಡು ಒಂದು ಹಾಡನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಾನು ತುಂಬ ಸಾರಿ ನನ್ನ ಮ್ಯೂಸಿಷಿಯನ್ಸ್ಗೆ ಹೇಳಲ್ಲ ಇದನ್ನ. ಉದಾಹರಣೆಗೆ ನಮ್ಮ ಹುಡುಗರೇ ಯಾರು ಇದ್ದರೆ ಅಣ್ಣ ಇದು ಸಾಂಗ್ಸ್ ಕೊಡಿ ಅಂತ ಕೇಳ್ತಾರೆ. ನಾನು ಕೊಟ್ಟಿರ್ತೀನಿ ಅವ್ರಿಗೆ ಒಂದು 4-5 ಸಾಂಗ್ ಕೊಟ್ಟಿರ್ತೀನಿ. ಆದರೆ ನಾನು ಸ್ಟೇಜಿಗೆ ಹೋದಾಗಲೇ ಬೇರೆ ಹಾಡು ಹಾಡ್ಬಿಡ್ತೀನಿ.
ಬೇರೆ ಸರ್ ನಂಗೆ ಗೊತ್ತು, ನಾನು ಸಹ ಹೌದು.
ಅದು ಸುಮಾರು ಸರಿ ನಿನಗೂ ಹಾಗೆ ಆಗಿದೆ ಅಂತ ಗೊತ್ತು ನಿಮಗೂ. ಅಂದರೆ ಮೈಂಡಲ್ಲಿ ಆಲ್ರೆಡಿ ನಾನು ಫಿಕ್ಸ್ ಆಗಿರ್ತೀನಿ. ಕೆಲವು ವಾಕ್ಯಗಳು ನನಗೆ ಪ್ರಕಟಣೆಗಳಾಗಿ ಸಿಕ್ಕಿರ್ತದೆ, ಅದಕ್ಕೆ ಕನೆಕ್ಟ್ ಆಗಬೇಕಂತಲೇ ಹೋಗಿರ್ತೇನೆ ನಾನು. ಮತ್ತು ಹೆಚ್ಚಿನ ಭಾಗ ನಾನು ಅನ್ಯ ಭಾಷೆಯಲ್ಲಿ ಮತ್ತು ಪ್ರಾರ್ಥನೆಯಲ್ಲಿ ಯಾರಿಗೂ ಗೊತ್ತಿರಲ್ಲ ಅಷ್ಟೇ, ನಾನು ಹೊರಗಡೆ ಎಲ್ಲೂ ತೋರಿಸ್ಕೊಳ್ಳ.
ವರ್ಷಿಪ್ ಲೀಡರ್ಗೆ ಸಹ ಅನ್ಯ ಭಾಷೆ ಇಂಪಾರ್ಟೆಂಟ್ ಉಂಟಾ ಅಣ್ಣ?
Almost all important.
ಹಾಂ,
ಸೊ ಅದು ತುಂಬ ಜನ, ಅದು ದೊಡ್ಡ ಪ್ರಸಂಗ, ಅದು ಆ್ಯಕ್ಚುಲಿ ದೊಡ್ಡ ವಿಷಯಗಳವೆಲ್ಲ. ಮತ್ತು ಅವೆಲ್ಲ ತುಂಬ ಕ್ರಿಟಿಕಲ್ ಇರೋದು ಕೆಲವ್ರಿಗೆ ಅರ್ಥ ಆಗಲ್ಲ ಈಗ ಮಾತಾಡಿದ್ರೆ, ಅದು ದೊಡ್ಡ ವಿಷಯಗಳೇ ಇದೆ.
ಹೌದಾ.
ಬಟ್ ಮಸ್ಟ್ ಯಾಕೆ ಅಂತ ಹೇಳ್ತೀನಿ ಅಂದರೆ, ನನಗೆ ನಡೆಸುವ ಸೇವಕರಾಗಿ ಹೇಳ್ತಾರೆ, ಅದು ಬರೀ ನಾವೆಲ್ಲ ಅನ್ಯ ಭಾಷೆ ಹೇಳ್ತೇವೆ. ಆ್ಯಕ್ಚುಲಿ ಬಂದು ಅನ್ಯ ಭಾಷೆ ಹೇಳ್ಬಾರ್ದು, ಅದಕ್ಕೆ ಅಗ್ನಿಯ ಭಾಷೆ ಅಂತ ಹೇಳಬೇಕು ಅಂತ. ಸೊ ಅದು ನಾವು ಅದನ್ನು ನಮಗೆ ಅಳವಡಿಸ್ಕೊಂಡಷ್ಟು ನಾವು ಭಕ್ತಿವೃದ್ಧಿ ನಮ್ಮಲ್ಲಿ ಇನ್ನೂ ಹೆಚ್ಚಾಗ್ತದೆ. ದೇವರ ಸಾನ್ನಿಧ್ಯದಲ್ಲಿ ಹೋಗಿ ನಿಂತ್ಕೊಳ್ಳಿಕ್ಕೆ ಇನ್ನೂ ಹೆಚ್ಚಾಗ್ತದೆ. ಅದು ನಮಗೆ ದೇವರ ಪ್ರಸನ್ನತೆಯಲ್ಲಿ ನಡೆಸಲಿಕ್ಕೆ ಜನಗಳನ್ನ ಆರಾಧನೆಯಲ್ಲಿ ಇನ್ನೂ ಬೆಸ್ಟ್ ಇರ್ತದೆ.
ಸೊ ಅಣ್ಣ, ನಿಮ್ಮದು ಫಸ್ಟ್ ಸಾಂಗ್ ಬಂದು ಯಾವುದಣ್ಣ?
ನಂದು ಫಸ್ಟ್ ಸಾಂಗ್ ಬಂದು ಅದು ರಿಲೀಸ್ ಆಗಲಿಲ್ಲ ಆ್ಯಕ್ಚುಲಿ, ಒಂದು ಕಂಪೋಸ್ ಮಾಡಿದ್ದೆ, ಅದು ಅಷ್ಟು ಸೆಟ್ ಆಗಿರಲಿಲ್ಲ ಅಂತ ಬಿಟ್ಟಿದ್ದೆ. ಬಟ್ ಫಸ್ಟ್ ಸಾಂಗ್ ಬಂದು ನಾನು ಕಂಪ್ಲೀಟ್ ಮಾಡಿದ್ದು ಬಂದು ನಿನ್ನ ಪ್ರಸನ್ನತೆ ನನ್ನಲ್ಲಿ ತುಂಬಿಕೊಳ್ಳಲಿ. ಸೊ ಅದು ನಾನು ಸೈಕಲಲ್ಲಿ ಈಗಲೂ ಚೆನ್ನಾಗಿ ನೆನಪಿದೆ.
ಓಕೆ. ಹಾಂ.
ಹಾಸನ ಸುತ್ತ ನಾವು ಕಾನಾನ್ ಪ್ರೇಯರ್ ಮಾಡ್ತಿದ್ವಿ, ವಾಕ್ ಪ್ರೇಯರ್ ಮಾಡ್ತಾಯಿದ್ವಿ. ಅಂದರೆ ವಾಕಲ್ಲ, ಜಸ್ಟ್ ನಾವು ಸೈಕಲಲ್ಲಿ ಕೆಲವರು ವಾಕ್ ಮಾಡಿಕೊಂಡು ಸೈಕಲಲ್ಲಿ ಹೋಗ್ತಿರ್ಬೇಕಾದ್ರೆ ಆ ಹಾಡು ನನಗೆ ಪ್ರಾರ್ಥನೆ ಮಾಡ್ಕೊಳ್ತಾ ಹೋಗ್ತಿರ್ಬೇಕಾದ್ರೆ ನನಗೆ ಆ ಹಾಡು ಕಂಪೋಸ್ ಮಾಡುವಾಗೆ ದೇವ್ರು ಸಹಾಯ ಮಾಡೋದು, ನಿನ್ನ ಪ್ರಸನ್ನತೆ ನನ್ನಲ್ಲಿ ತುಂಬಿಕೊಳ್ಳಲಿ.
ಸೊ ಲೈಕ್ ಈಗ ನಮ್ಮ ಯೂತ್ ಅವರಿಗೆಲ್ಲ ಹೇಗೆ ಇನ್ಸ್ಪೈರ್, ಲೈಕ್ ಹೇಗೆ ಹೇಳ್ತೀರಣ್ಣ ಕಂಪೋಸ್ ಮಾಡೋದು ಹೇಗೆ ಅಂತ? ಕೆಲವು ಜನಕ್ಕೆ ಕಂಪೋಸ್ ಮಾಡಲಿಕ್ಕೆ ಆಸೆ ಉಂಟು, ಮಾತ್ರ ಗೊತ್ತಿಲ್ಲ ಅವ್ರಿಗೆ ಹೇಗೆ ಮಾಡಬೇಕಂತ. ಸೊ ಹೇಗೆ ನೀವು ಟಿಪ್ ಕೊಡ್ತೀರಣ್ಣ ಅವ್ರಿಗೆ?
ಓಕೆ, ಟಿಪ್ಸ್ ಅಂದರೆ ಫಸ್ಟ್ ಬಂದೇ ದೇವ್ರ ಸಮ್ಮುಖ, ದೇವ್ರ ಸಾನ್ನಿಧ್ಯದಲ್ಲಿ ಹೆಚ್ಚಿನದಾಗಿ ಸಮಯ ಕಳೀಬೇಕು.
ಹ್ಞೂ.
ಎರಡನೇದಾಗಿ ಹೆಚ್ಚು ಹಾಡುಗಳನ್ನು, ಸ್ಪಿರಿಚುವಲ್ ಹಾಡುಗಳನ್ನ ತುಂಬ ಕೇಳಬೇಕು.
ಜೊತೆಗೆ ವಾಕ್ಯನ ಚೆನ್ನಾಗಿ ಓದ್ಕೊಳ್ಬೇಕು. ವಾಕ್ಯನ ಚೆನ್ನಾಗಿ ಕೀರ್ತನೆ ಭಾಗ ಆಗಲಿ, ಆ ಯೇಸು ಸ್ವಾಮಿ ಹೇಳಿರುವ ಪ್ರಸಂಗಗಳಾಗಲಿ, ಅಂಥ ವಿಷಯಗಳನ್ನ ತುಂಬ ವಿಷಯಗಳನ್ನ ನಾವು ಕಲಿಬೇಕು. ಅಂದರೆ ಆ ವಾಕ್ಯಗಳನ್ನ ಜಾಸ್ತಿ ಕಲಿತು ಕಲಿತು ಹಾಡನ್ನು ಹೆಚ್ಚಿನದಾಗಿ ಕೇಳ್ತಾ ಟ್ರೈ ಮಾಡ್ಬೇಕು ನಾವೇನೆ. ಯಾವುದೋ ಒಂದು ಲಿರಿಕ್ಸ್ ನಮಗೆ ಸಡನ್ನಾಗಿ ಏನೋ ಒಂದು ಇನ್ಸ್ಪೈರ್ ಮಾಡಿಬಿಡ್ತಾರೆ ದೇವರು. ಈಗ ಮೊನ್ನೆ ಅಪ್ಪ ನೆನ್ನೆ ಹೇಳಿದ್ರು, ಅಪ್ಪ ಸಡನ್ನಾಗಿ ನಾನು ಏಸು ಮುಟ್ಟಿದ್ರೂ ಗುಣ ಆಗ್ತೀನಿ, ಏಸು ನನ್ನನ್ನು ಮುಟ್ಟಿದ್ರು ಗುಣ ಆಗ್ತಾರೆ ಅಂತ ಹಾಡ್ಬಿಡಿ ಅಂತ ಹೇಳ್ಬಿಟ್ರು.
ಹೌದೌದು, ಎಷ್ಟು ನನ್ನ ಮುಟ್ಟಿದ್ರು
ಟ್ಯೂನ್ ಗೊತ್ತಿಲ್ಲ ನನಗೆ, ಏನು ಮಾಡಬೇಕಂತ ಗೊತ್ತಾಗಿಲ್ಲ. ಸೊ ಬಟ್ ಅದು ವರ್ಡು, ವಾಕ್ಯ. ಸೊ ಅದನ್ನು ಹೇಳುವಾಗ ಆ ಥರದ್ದು ಕೆಲವು ಇನ್ಸ್ಪೈರ್ ಆಗಿಬಿಡ್ತದೆ ಸಡನ್ನಾಗಿ. ಅದನ್ನು ಹಂಗೆ ರೈಟ್ ಮಾಡಿ ಬರೆದಿಟ್ಕೊಂಡ್ಬಿಟ್ಟು, ಸೊ ನಾವೇನು ಮಾಡ್ಬೇಕಂತಂದರೆ ಪ್ರಾರ್ಥನೆ ಮಾಡ್ಬೇಕು ಅದ್ರ ಮೇಲೆ. ದೇವರೇ, ಇದರಲ್ಲಿ ಏನಾದರೂ ಒಂದು ಟ್ಯೂನ್ ಯಾವುದಾದ್ರೂ ಒಂದು ಹಾಕಿ ಹಾಕಿ ಪ್ರಾಕ್ಟೀಸ್ ಮಾಡಬೇಕು. ಜೊತೆಗೆ ಒಂದು ಟ್ಯೂನ್ ಸಿಕ್ಬಿಡ್ತದೆ.
ಹಾಂ,
ಸಿಕ್ಕಿದ ತಕ್ಷಣ ಏನು ಮಾಡಬೇಕು, ನಾನು ಅನೇಕ ಯೂತ್ಸಿಗೆಲ್ಲ ಹೇಳ್ತೀನಿ ಏನಪ್ಪ ಅಂದರೆ, ಸಿಕ್ಕಿದ ತಕ್ಷಣವೇ ಹಾಂ ಸಿಕ್ಬಿಡ್ತು ಅಂತ ಮಾಡಬಾರ್ದು. ಏನು ಮಾಡಬೇಕು, ಪುನಃ ರಿಪೀಟ್ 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 ಆಡ್ತಾನೆ ಇರಬೇಕು. ಛೇ ಇದು ಬೇಡವಾ, ಕಟ್ ಆ್ಯಂಡ್ ಪೇಸ್ಟ್, ಇದು ಬೇಕಾ ಬೇಡ, ಇನ್ನೂ ಟ್ಯೂನಲ್ಲೂ ಕೂಡ ಮಾಡ್ಯುಲೇಷನ್ ಮಾಡಿಕೊಂಡು ಲಿರಿಕ್ಸಲ್ಲೂ ಕೂಡ ಇನ್ನೂ ಬೇರೆ ಬೇರೆ ನಾನು ಹಾಕಿ ಟ್ರೈ ಮಾಡ್ತಾನೇ ಇದ್ದರೆ ನಾನು ಹೇಳ್ತೇನೆ ಖಂಡಿತವಾಗ್ಲೂ ಸಕ್ಸಸ್ ಆಗೇ ಆಗ್ತಾರೆ. ಅದರಲ್ಲೂ ಈಗಂತೂ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಯೂತ್ಸ್ ಎಲ್ಲ ಒಳ್ಳೆ ಎನ್ಕರೇಜ್ ಆಗ್ತಿದೆ. ನೀವೆಲ್ಲ ಬರ್ತಿರೋದೆಲ್ಲ, ಇನ್ನೂ ತುಂಬ ಜನ ಯೂತ್ಸ್ ಎಲ್ಲ ಬರ್ತಿದ್ದಾರೆ.
ಹೌದು.
ಸೊ ದೇವರಿಗೆ ಸ್ತೋತ್ರ.
ಸೊ ಅಣ್ಣ, ನಿಮಗೆ ನೀವು ಥಿಂಕ್ ಮಾಡ್ತೀನಿ ನಿಮಗೆ ಯಾರಾದ್ರು ಕಾಂಪಿಟೇಟರ್ ಇದ್ದಾರಾ ಇಲ್ವಾ ಅಂತ?
ಇದು ಮಿನಿಸ್ಟ್ರಿಯಲ್ಲಿ ಬಂದು, ಆರಾಧನೆ ಮಿನಿಸ್ಟ್ರಿಯಲ್ಲಿ ಬಂದು ಕಾಂಪಿಟೇಷನ್ ಅಂತೇನಿಲ್ಲ.
ಹಾಂ,
ಏನಪ್ಪ ಅಂತಂದರೆ ತುಂಬ ಜನ ಹಾಗೆ ಹೇಳ್ತಾರೆ, ನನಗೆ ಕಾಂಪಿಟೇಟರ್ ಇಲ್ಲ, ಸೊ ನಾವು ಹಾಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ನಾನು ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಲ್ಲ. ತುಂಬ ಜನ ಹಾಗೆ ಇದು ಮಾಡ್ತಾರೆ. ಸೊ ಒಳ್ಳೆ ಕ್ವಶನ್ ಆ್ಯಕ್ಚುಲಿ, ಇದನ್ನು ಕ್ಲಿಯರ್ ಮಾಡಬೇಕಿತ್ತು, ಇವತ್ತು ಕ್ಲಿಯರ್ ಮಾಡ್ತೀನಿ. ನೋಡಿರಿ, ತುಂಬ ಜನ ಹೇಳ್ತಾರೆ ತುಂಬ ವ್ಯೂಸ್ ಹೋದರೆ ಇವ್ರು ಒಳ್ಳೆ ಪಾಸ್ಟ್ರು. ಈಗ ಯೂಟ್ಯೂಬಲ್ಲಿ ಯಾವ್ದಾದ್ರು ಒಂದು ಸಾಂಗ್ ರಿಲೀಸ್ ಮಾಡಿದ್ರೆ, ಯಾವ್ದಾದ್ರು ಒಂದು ಸಕ್ಸಸ್ಫುಲ್ ಮೀಟಿಂಗ್ ಆದಮೇಲೆ, ನೋಡಿರಿ ಇವ್ರು ಒಳ್ಳೆ ಪಾಸ್ಟ್ರು, ನೋಡಿರಿ ಎಷ್ಟು ವ್ಯೂಸ್ ಹೋಗಿದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಿದೆ ಅಂದ ತಕ್ಷಣಕ್ಕೇ ಅವರೊಬ್ಬರು ಏನು ಒಳ್ಳೆ ದೊಡ್ಡ ಇದರಲ್ಲಿದ್ದಾರೆ, ಒಂದು ಹಾಡನ್ನು ರಿಲೀಸ್ ಮಾಡಿ 10 ದಿನ ಆದ್ರೂ 1,000 ಓಡಿಲ್ಲ ಅಂತಂದರೆ ಇವ್ರು ಚಿಕ್ಕವರು, ಇವ್ರು ದೊಡ್ಡವರು, ಹಾಗೆಲ್ಲ ಮಾಡಲಿಕ್ಕಾಗಲ್ಲ.
ಹೌದು.
ಸೊ ಎಲ್ಲರನ್ನೂ ಕೂಡ ದೇವರು ಒಂದೇ ಥರ ನೋಡ್ತಾರೆ.
ಹ್ಞೂ,
ಸೊ ಹಾಗಾಗಿ ದೇವರು ಎಲ್ಲರನ್ನೂ ಒಂದೇ ಥರ ನೋಡೋದ್ರಿಂದ ಇಲ್ಲಿ ಯಾರಿಗೆ ಯಾರು ಕೂಡ ಕಾಂಪಿಟೇಟರ್ ಇಲ್ಲ. ಸೊ ದೇವ್ರು ಯಾರನ್ನ ಯಾವಾಗ ಬೇಕಾದ್ರೆ ಹೇಗೆ ಬೇಕಾದ್ರೂ ಯೂಸ್ ಮಾಡ್ಬೋದು ಅಲ್ವಾ. ಸೊ ಹಾಗಾಗಿ ನಿನ್ನೆ ನನಗೆ ಇನ್ಸ್ಪೈರ್ ಆಗಿದ್ದೇನಪ್ಪ ಅಂತಂದರೆ, ನಿನ್ನೆ ನೀವು ವಾಕ್ಯ ಮಾತಾಡಬೇಕಾದ್ರೆ ಏನಪ್ಪ ಅಂತಂದರೆ, ಇದುವರೆಗೂ ಗೊತ್ತಿಲ್ಲ ನನಗೆ ವರ್ಡ್ ಮಾತಾಡ್ತೀರಿ ಅಂತ.
ಹಾಂ,
ನಾನು ಎಕ್ಸ್ಪೆಕ್ಟ್ ಮಾಡಿ ಇನ್ನೂ ತುಂಬ ವರ್ಷ ಬೇಕೇನೋ ನಿಮಗೆ ಮಾತಾಡಲಿಕ್ಕೆ ಅಂತ. ಬಟ್ ನಿನ್ನೆ ಮಾತಾಡುವಾಗ ಅದೇ ಆಗ ಅನ್ನಿಸ್ತದೆ. ಸೊ ದೇವ್ರು ಯಾವಾಗ ಯಾರನ್ನೂ ಬೇಕಾದರೂ ಕೂಡ ಸೊ ಅದಕ್ಕೆ ಇದರಲ್ಲಿ ಕಿಂಗ್ಡಮಲ್ಲಿ, ದೇವರ ರಾಜ್ಯದಲ್ಲಿ ಕಾಂಪಿಟೇಷನ್ ಅನ್ನುವಂಥ ವರ್ಡ್ ಇಲ್ಲವೇ ಇಲ್ಲ.
ಪಿಕ್ ಮಾಡ್ತಾರೆ.
ಬಟ್ ನನಗೊಬ್ರು ಕೇಳಿದ್ರು, ನನಗೆ ಯಾರು ಕಾಂಪಿಟೇಟರ್ ಇಲ್ಲ ಇಲ್ಲಿ ಅಂತ.
ಮೇ ಬಿ ಬಂದರೆ ನೀವು ಬರ್ಬೋದು ಅಂತ ಹೇಳಿದ್ರು ನನಗೆ. ಆವಾಗ ನಾನು ಹೇಳಿದೆ, ನನಗೆ ಕಾಂಪಿಟೇಷನ್ ಇದೆಲ್ಲ ಗೊತ್ತೇ ಇಲ್ಲ ನನಗೆ ಫಸ್ಟ್ ಟೈಮು. ಅಲ್ಲ, ಒಳ್ಳೆ ಕಾಂಪಿಟೇಷನ್ ಇರಬೇಕು ಅಂತ. ಬಟ್ ದೇವ್ರ ರಾಜ್ಯದಲ್ಲಿ ಕಾಂಪಿಟೇಷನ್ ಅಲ್ಲ, ಇಲ್ಲಿ ದೇವ್ರನ್ನ ರಾಜ್ಯವನ್ನು ಮಹಿಮೆ ಪಡಿಸೋದಕ್ಕೆ, ದೇವರನ್ನು ಆರಾಧಿಸುವುದಕ್ಕೆ ಯಾರ ಮೇಲೂ ಅಲ್ಲ, ಯಾರ ಕಡಿಮೆನೂ ಅಲ್ಲ. ಇದನ್ನು ಎಲ್ಲ ಯೂತ್ಸ್ ಚೆನ್ನಾಗಿ ತಿಳ್ಕೊಳ್ರಿ. ನೀವು ಒಂದು ಕಡೆ ಇದ್ದೀರಾ ಅಥವಾ ಇನ್ನೊಂದು ಕಡೆ ಇದ್ದೀರಾ, ದೊಡ್ಡ ಪಾಸ್ಟ್ಗಳಿದ್ದಾರೆ, ಅವ್ರ ಹತ್ರ ಅವ್ರು ದೊಡ್ಡವ್ರು, ಇವ್ರಿಗೆ ಕಾಂಪಿಟೇಟ್ ಮಾಡೋಕ್ಕಾಗಲ್ಲ, ಅವು ಯಾವುದು ಮೈಂಡಲ್ಲಿ ಇಟ್ಕೊಳ್ಬೇಡ್ರಿ. ದೇವರೆಲ್ಲರೂ ಒಂದೇ ಥರ ನೋಡ್ತಾರೆ. ಸೊ ಹಾಗೆ.
ಓಕೆ. ಸೊ ಅಣ್ಣ, ನೀವು Kingdom of Yeshua church recently open ಮಾಡಿ, ಅದರ ಬಿಹೈಂಡ್ ಹೇಗೆ ನೀವೆಲ್ಲ ಇದು ಮಾಡಿದ್ರಣ್ಣ?
ಸೊ ನಾನು 2018ಲ್ಲೇ church ಮಿನಿಸ್ಟ್ರಿಗೆ ಬಂದೆ. ಬಟ್ ಅಲ್ಲಿ ನಾನು ನನ್ನ ಜೊತೆ ಇನ್ನೂ ಇಬ್ಬರು ಸೇವಕರು, ನಾವೆಲ್ಲ ಒಟ್ಟಾಗಿ ಮಾಡಿದ್ವಿ ಅದನ್ನ. ಆಲ್ರೆಡಿ ಎರಡು ಚರ್ಚನ್ನ ನಾವು ಮಾಡಿದ್ವಿ. ಸೊ ನಮ್ಮ ಭಾವ ಒಂದು ಕಡೆ ಮಾಡ್ತಾಯಿದ್ರು, ಮತ್ತು ನನ್ನ ಜೊತೆ ಇದ್ದ ಅಣ್ಣ ಕೂಡ, ನಾವೆಲ್ಲ ಒಟ್ಟಿಗೆ ಮಾಡ್ತಾಯಿದ್ವಿ. 2018ರಲ್ಲಿ, 2021, 21ರಲ್ಲೇನೋ, 2022ರಲ್ಲಿ ಚರ್ಚನ್ನ ನಾವು ಡೆಡಿಕೇಟ್ ಮಾಡಿದ್ವಿ. ಸೊ ಡೆಡಿಕೇಟ್ ಮಾಡಿದ ಮೇಲೆ ನಾನು ಅವತ್ತೇ ಹೇಳ್ಬಿಟ್ಟೆ, ದೇವ್ರು ನನಗೆ ಮುಂಚಿಂದಲೇ ಹೇಳ್ತಿದ್ರು, ಅಣ್ಣಗೆ ಹೇಳ್ತಾನೆ ಬಂದಿದ್ದೆ ನಾನು. ಸೊ ಅಣ್ಣ ಇಲ್ಲ, ನಾನು ಹೊರಗಡೆ ಹೋಗಿ ಮಿನಿಸ್ಟ್ರಿ ಮಾಡಬೇಕು, ನನ್ನ ಸಪ್ರೇಟ್ ಮಿನಿಸ್ಟ್ರಿಯಲ್ಲಿ ಅಂತ ಹೇಳಿ ಅವರು ಪ್ರಾರ್ಥನೆ ಮಾಡೋಣ ಮಾಡೋಣ ಅಂತ ಹೇಳ್ತಿದ್ರು. ಸೊ ಈಗ 2025ರಲ್ಲಿ ಸೊ ನಾನು ಅದನ್ನು ಅಣ್ಣರಿಗೆ ವಹಿಸ್ಕೊಟ್ಟು ಆ ಸಭೆನ ನಾನೀಗ ಇದು ಮುಂಚೆ ಎಲ್ಲ ನೀವು ನೋಡಿರ್ಬೋದು ನಂದು.
ಪ್ರೇಸ್ God. ಹೌದು.
ಸೊ ನಾನು ಮುಂಚೆ ಇದ್ದಿದ್ದು ಕಲ್ವಾರಿ ಇವ್ಯಾಂಜಲಿಕಲ್ ಮಿನಿಸ್ಟ್ರೀಸ್, ಅದು ಅಣ್ಣರಿಗೆ ವಹಿಸ್ಕೊಟ್ಟು. ಸೊ ಈಗ ನನಗೆ ನನ್ನ ಮೆಂಟರ್ ನನಗೊಂದು ನೇಮ್ ಕೊಟ್ಟರು, ನೀನು ಇದೇ ಹೆಸರನ್ನಿಟ್ಟು ನೀವು ಮುಂದೆ ಸಾಗ್ರಿ ಅಂತೇಳಿ. ಸೊ ಹಾಗೆ ಅವ್ರು ನನ್ನ ಮೆಂಟರ್ ಅದನ್ನು ನೇಮ್ ಕೊಟ್ಟಿದ್ದು the Kingdom of Yeshua church ಅಂತ. ಸೊ ಅದನ್ನು ಇಟ್ಟು ನಾವೀಗ ಅದರ ಮೂಲಕವಾಗಿ ನಾವು ಸೇವೆಯನ್ನು ಆರಂಭಿಸ್ತಿದ್ವಿ. ಇದೇ ಬ್ಯಾಕ್ಗ್ರೌಂಡ್ ಅದ್ರದ್ದು ಆ್ಯಕ್ಚುಲಿ.
ಸೊ ಅಣ್ಣ, ಈಗ ತುಂಬ ಈಗ ವರ್ಷಿಪರ್ಸಲ್ಲಿ ಸ್ವಲ್ಪ ಫೇಮ್ ಬಂದ ಕೂಡಲೇ ಸ್ವಲ್ಪ ಇದು ಬರುತ್ತೆ, ಏನು ಹೇಳಿದಂದರೆ ಆ್ಯಟಿಟ್ಯೂಡು ಆಗಲಿ. ಈಗ ನಮಗೆ ಆಸೆ ನಾವು ಅವರೊಟ್ಟಿಗೆ ಮೀಟ್ ಆಗಬೇಕು, ಮಾತಾಡಬೇಕಂತ. ಬಟ್ ಅದಕ್ಕೆ ನೀವೇನು ಹೇಳ್ತೀರಣ್ಣ? ಅಂದರೆ
ಅಲ್ಲ, ಖಂಡಿತವಾಗ್ಲೂ ಮೀಟ್ ಆಗಲೇಬೇಕು. ಏಕೆಂದರೆ ನಮ್ಮ ಒಂದು ಮಾತು, ನಮ್ಮ ಒಂದು ಏನು ಮೀಟ್ ಆಗುವಂಥದ್ದು, ನಾವು ಸಂಧಿಸುವಂಥದ್ದು, ಒಬ್ಬ ವ್ಯಕ್ತಿ ಇನ್ನೊಬ್ಬ ಆರಾಧನೆ ಮಾಡುವವನು ಇನ್ಕ್ರೀಸ್ ಆಗ್ಬೋದಲ್ವಾ?
ಹಾಂ,
ಸೊ ನಾನು ಮಸ್ಟ್ ಮಾಡ್ತೀನಿ. ನನ್ನ ಎಲ್ಲ ಸೇವೆಯಲ್ಲಿ, ನಾನು ಹೋದಾಗ ಎಲ್ಲ ಸೇವೆ ಕಡೆಯಲ್ಲೂ ಕೂಡ ಯಾರಾದರೂ ಹುಡುಗರು ಇನ್ಸ್ಪೈರ್ ಆಗಿ ಯಾರು ಮಾತಾಡ್ಲಿಕ್ಕೆ ಬರ್ತಾರೆ ಅಂದರೆ ನಾನು ಧಾರಾಳವಾಗಿ ಸಿಗ್ತೀನಿ ನಾನು ಅವರಿಗೆ. ಎಷ್ಟು ಸ್ಟ್ರೈನ್ ಆಗಿದ್ರು, ಸ್ಟ್ರೈನ್ ಇದೇನೇ ಟಯರ್ಡ್ ಆಗಿದ್ರು ನಾನು ಅವ್ರಿಗೆ ಸಿಕ್ಕಿ ಎನ್ಕರೇಜ್ ಮಾಡ್ತೀನಿ. ಕಾರಣ ಯಾಕೆ ಅಂತಂದರೆ, ಮೇ ಬಿ ಅವನು ನನಗಿಂತಲೂ ದೇವರು ಈ ಕರ್ನಾಟಕದಲ್ಲಿ ಉನ್ನತವಾಗಿ ಇಡ್ಬೋದು ಮುಂದೆ, ದೇವರು ಅವ್ರನ್ನೇನು ಉದ್ದೇಶ ಇಟ್ಟು.
ಹೌದು,
ಆವತ್ತು ನಾನು ಅವ್ರನ್ನೇನಾದರೂ ಏನು ಸ್ಟಾಪ್ ಮಾಡಿ, ಇಲ್ಲ ನನಗೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನಾನು ಆಗಿದ್ದೀನಿ ಈಗಿದ್ದೀನಿ, ನಿಮ್ಮ ಏನಾದ್ರು ಇದು ತೊಗೊಳ್ರಿ, ಅಪಾಯಿಂಟ್ಮೆಂಟ್ ತೊಗೊಳ್ರಿ, ಹಾಗೆ ಮಾಡಿ ಅಂತ ಹೇಳುವಾಗ ಅವ್ರು ನಿರಾಶೆ ಆಗ್ಬೋದು. ನಿರಾಶೆ ಆಗಿ ಒಂದು ದಿನ ಅವ್ರನ್ನ ಕರ್ನಾಟಕ ರಾಜ್ಯದಲ್ಲಿ ದೇವರು ದೊಡ್ಡ ಸೇವಕನಾಗಿ ಮಾಡಿ ನಡೆಸುವಾಗ ಒಂದಿನ ಅವ್ರು ನನ್ನ ಬಗ್ಗೆ ಸಾಕ್ಷಿ ಹೇಳ್ಬಾರ್ದಲ್ಲ.
ಒಬ್ಬರನ್ನ ಸೇವಕರ ಹತ್ರ ಹೋದೆ, ನನಗೆ ಅವ್ರು ಇದು ಮಾಡಲಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಾರ್ದಲ್ಲ, ಅಲ್ವಾ?
ಹೌದು ಹೌದು
ಸೊ ಹಾಗಾಗಿ ನಾವು ಇನ್ಸ್ಪೈರ್ ಆಗಿರಬೇಕು, ಅವರು ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗ್ತಾರೆ.
ಹೌದು
ಸೊ ಕಿಂಗ್ಡಮ್ ಅನ್ನುವಂಥದ್ದು ಪ್ರೋಸೆಸಿಂಗ್ ಅಲ್ವಾ? ಸೊ ಹಾಗಾಗಿ ಫೇಮಸ್ ಆಗಿತ್ತು, ಫೇಮಸ್ ಏನಿಲ್ಲ ಅದರಲ್ಲಿ. ಅದೇ ನಾನು ಆಗಲೇ ಹೇಳ್ದ ಹಾಗೆ ವ್ಯೂಸ್ ಹೋಗಿದ ತಕ್ಷಣ ಅವರು ದೊಡ್ಡ ವ್ಯಕ್ತಿ ಅಂತಲ್ಲ, ಓ ದೇವರೇನೋ ದೊಡ್ಡ, ಹಂಗೆಲ್ಲ ಇಲ್ಲ.
ಹೌದು
ಸೊ ನಾವೆಲ್ಲರೂ ಏನೇ ನೇಮ್ ಕೊಟ್ಟರು ಅದೆಲ್ಲ ಕರ್ತನೆ ಕೊಟ್ಟಿರೋದು ನಮಗೆಲ್ಲ.
ಹೌದು.
ಸೊ ಹಾಗಾಗಿ ನಾವು ಹಾಗೇ ಇರಬೇಕು.
ಅಣ್ಣ, ಇನ್ನೊಂದು ಏನಂದ್ರೆ ಈಗ ವರ್ಷಿಪಲ್ಲಿ ಆಗಲಿ ಮಿನಿಸ್ಟ್ರಿಯಲ್ಲಿ ನಾವು ಬೆಳಿತೇವೆ, ಹಾಗೂ ನಾವು ಈಗ ಹಿಂಜರಿಕೆ ಸಹ ಆಗ್ಬೋದಾ?
100% ಆಗ್ತದೆ. 100ಕ್ಕೆ 200 ಅಲ್ಲ, ಆಗಿಯೇ ಆಗ್ತದೆ.
ಹೇಗೆ ಅಣ್ಣ, ಯಾವ ಥರ ಎಕ್ಸಾಂಪಲ್?
because ಇದು ಇಲ್ಲಿ ನಡೆದಿದ್ದು ಮಾತ್ರ ಅಲ್ಲ, ಪರಲೋಕದಲ್ಲೂ ಕೂಡ ಅದೇ ನಡೆದಿದ್ದು. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಲೂಸಿಫರ್ ಬಂದು ಪರಲೋಕದಲ್ಲಿ ಆರಾಧನೆ ನಾನು ಮಾಡ್ತಿದ್ದವನೇ. ಬಟ್ ಯಾವತ್ತು ತನ್ನನ್ನು ಒಬ್ಬ ವ್ಯಕ್ತಿ ಆರಾಧನೆ ಮಾಡುವವನು ಫೇಮಸ್ ಆದವನು ತನ್ನನ್ನು ತಾನು ಹೆಚ್ಚಿಸ್ಕೊಳ್ತಾನೋ 100% ಬಿದ್ದೇ ಬೀಳ್ತಾರೆ. ಎಲ್ಲವನ್ನ ಸಬ್ಮಿಟ್ ದೇವರಿಗೆ ಮಾಡಬೇಕು. ಆ ಸತ್ಯವೇದದಲ್ಲಿ ಆಗಲಿ ಈ ಲೋಕದಲ್ಲಾಗಲಿ ತುಂಬ ಕಡೆ ಆರಾಧನೆಯಲ್ಲಿ ಫೇಮಸ್ ಆಗಿರೋರು ಬಿದ್ದಿರುವಂಥ ಅನೇಕ ಉದಾಹರಣೆಗಳಿದೆ. ಬಟ್ ದೇವರು ಅದಕ್ಕೆಲ್ಲ ಅವಕಾಶಗಳನ್ನ ಕೊಡ್ತಾನೆ ಸರಿಪಡಿಸ್ಕೊಳ್ಳಿಕ್ಕೆ, ಅದನ್ನು ತಿದ್ದಿ ನಡೆದು ನಾವು ಮುಂದೆ ಇನ್ನೂ ಕೂಡ ಒಳ್ಳೆ ರೀತಿಯಾಗಿ ಜೀವನ ಮಾಡಲಿಕ್ಕೆ, ಇನ್ನೂ ಒಳ್ಳೆ ರೀತಿಯ ಕರ್ತನ ಸೇವೆ ಮಾಡಲಿಕ್ಕೆ ಅವರು ಉಪಯೋಗಿಸ್ತಾರೆ. ಬಟ್ ಬಿದ್ದೇ ಬೀಳ್ತಾರೆ. ಸೈತಾನಿಗೆ ಅವ್ರ ಮೇಲೇ ಹೆಚ್ಚಿನದಾಗಿ ಟಾರ್ಗೆಟ್ ಇರ್ತದೆ.
ಸೊ ಅಣ್ಣ, ನೀವು ಒನ್ ಥಿಂಗ್ ನಿಮ್ಮ ಬೆಸ್ಟ್ ಇದಾದದ್ದು ಇನ್ಸಿಡೆಂಟ್ ಆದದ್ದು ನಿಮ್ಮ ಲೈಫಲ್ಲಿ ಏನಂದರೆ, ನಿಮ್ಮ ಎಂಟೈರ್ ಲೈಫಲ್ಲಿ ಬೆಸ್ಟ್ ಥಿಂಗ್ ಯಾವುದು ನಿಮಗೆ ತುಂಬ ಇಷ್ಟ ಆಯಿತು, ಲಕ್ಕಿ ಫೀಲ್ ಆಗ್ತೀರಾ ಅಂತ ಏನಂದ್ರೆ ಅದು ಏನು?
ಓಕೆ, ಹೇಗೆ ಹೇಳ್ಬೋದು, ಬೆಸ್ಟ್ ಲಕ್ಕಿ ಫೀಲ್ ಅಂತಂದರೆ ಅದೇ ನನಗೆ ಮಿನಿಸ್ಟ್ರಿಗೆ ಬಂದಿದ್ದು. ಸೊ ಸೇವೆಗೆ ಬಂದಿದ್ದೇನೆ ಒಂದು ಬೆಸ್ಟ್ ಇದು. ಅದರಲ್ಲೂ ಎಸ್ಪೆಷಲಿ ನಾನು ತೆರೆದ ಹೃದಯ ಫಸ್ಟ್ ಆಲ್ಬಮ್ ರಿಲೀಸ್ ಮಾಡಿದಾಗ್ಲೇ ಆ ಬೆಸ್ಟ್ ಫೀಲ್ ಬಂದಿದ್ದು ನನಗೆ.
ಓಕೆ, ಸೊ ಅಣ್ಣ ಒಂದು ರ್ಯಾಪಿಡ್ ರೌಂಡ್ ಮಾಡೋಣ.
ರ್ಯಾಪಿಡ್ ರೌಂಡಾ?
ಹೌದು, ರ್ಯಾಪಿಡ್ ರೌಂಡ್.
<laughs> ಅದು ಬೇರೆ ಇದೆಯಾ?
ಹೌದು,
ಓಕೆ, ರ್ಯಾಪಿಡ್ ರೌಂಡಲ್ಲಿ <laughs> ಓಕೆ, ನಾನು ಟ್ರೈ ಮಾಡ್ತೇನೆ.
ಒಂದು.
ಅದು ಎಷ್ಟು ಮಟ್ಟಿಗೆ <laughs>
ಓಕೆ ಓಕೆ, Jesus ಅಂದರೆ ಏನು?
Is A saviour, ಆತನೇ ರಕ್ಷಕನು.
ಪ್ರೇಯರ್.
ತುಂಬ ಆಳವಾದ ಸಂಬಂಧ ದೇವರಲ್ಲಿ.
Favourite song of yours? Favourite song of yours, ನಿಮ್ಮ ಫೇವ್ರೆಟ್ ಸಾಂಗ್ ಯಾವುದು ನಿಮ್ಮದು, ನಿಮ್ಮ ಆಲ್ಬಮಲ್ಲಿ?
ಆ ಫೇವ್ರೆಟ್ ಸಾಂಗ್ ಬಂದು ನಂದು ಫೇವ್ರೆಟ್ ಸಾಂಗ್ ನನ್ನ ಆಲ್ಬಮಲ್ಲಿ ರಕ್ಷಣೆಯ ನಿತ್ಯ ನೀಡಿದೆ.
ಬೇರೆಯವ್ರದ್ದು ಲೈಕ್ ಬೇರೆ ಪಾಸ್ಟರ್ಸ್ ಅವ್ರದ್ದು ಫೇವ್ರೆಟ್ ಸಾಂಗ್ ಯಾವುದು ನಿಮ್ಮ
ಬೇರೆ ಪಾಸ್ಟರ್ಸ್ ಅಂದರೆ ಫಾದರ್ ಬರ್ಕ್ಮನ್ಸ್ದು ನನಗೆ
ಸಾಂಗ್ ಹೆಸರು?
ಇದು ಒಪ್ಪಿಸಿಕೊಟ್ಟಿರುವೆ ನಿನ್ನನ್ನೇ ನನಗಾಗಿ.
What is family ಅಣ್ಣ?
ಫ್ಯಾಮಿಲಿ is A ದೇವರ ರಾಜ್ಯದ ಒಂದು ದೇವರ ರಾಜ್ಯದ ಅಥವಾ ಪರಲೋಕದ ಒಂದು ಇಲ್ಲಿ ಮಿನಿ ಪರಲೋಕ.
Your favourite food?
Favourite food ಇದು ಕಷ್ಟ.
ಹೇಳಬೇಕು, ಆದರೆ ನಾನ್ ವೆಜ್.
ನಾನು ಸೊ ಎಷ್ಟು ಸಾಂಗ್ಸ್ ಟೋಟಲ್ ಬರೆದಿದ್ದೀರಣ್ಣ ನೀವು?
ಯಾ, ಟೋಟಲಾಗಿ 27 ಆಗಿದೆ ಆಲ್ರೆಡಿ ಈಗ ಕಂಪ್ಲೀಟ್ ಆಗಿರೋದು.
ಓಕೆ, ಸೊ ಓಕೆ, ಸೊ ಈಗ ಕ್ವಶನ್ಗೆ ಬರ್ತೇನೆ ಅಣ್ಣ.
ಸೊ ಓಕೆ,
ಏನಂದರೆ ಈಗ ಸೊ ನೀವು ನಮ್ಮ ಯಂಗ್ ಜನ್ರೇಷನ್ಸ್ಗೆ ಸೇವೆ ಮಾಡಬೇಕಂದ್ರೆ ಯಾವ ಥರ ಹೇಳ್ತೀರಣ್ಣ ನೀವು?
ಯಾ, ಇದು ಭಾಳ ಇಂಪಾರ್ಟೆಂಟ್ ಆ್ಯಕ್ಚುಲಿ, ಒಳ್ಳೆ ಕ್ವಶನ್ನೇ. ಸೊ
ಯಾಕೆಂದರೆ ಕೆಲವು ಜನ ಹೇಳ್ತಾರೆ ನನಗೆ ಅದು ಮಾಡಬೇಕು, ಇದು ಮಾಡಬೇಕು, ಇದು ಮಾಡಬೇಕು, ಅದು ಅದು ಇದು, ನನಗೆ ಫೇಮ್ ಬರ್ತದೆ, ಹೆಸರು ಬರ್ತದೆ ಅಂತ.
ಹ್ಞೂ ಹ್ಞೂ ನೋಡಿ, ನಿಜವಾಗ್ಲೂ ಇದರಲ್ಲಿ ಎರಡು ಗುಂಪಿದ್ದಾರೆ.
ಸೊ ಹೇಗೆ ನೀವು ಅವ್ರಿಗೆ ಗೈಡೆನ್ಸ್ ಕೊಡ್ತೀರಣ್ಣ?
ಒಂದು ಫೇಮ್, ನೇಮ್ ಮತ್ತು ನಮ್ಮನ್ನು ತೋರಿಸ್ಕೊಳ್ಳೋಕ್ಕೋಸ್ಕರಕ್ಕೂ ಒಂದು ಗುಂಪಿದೆ. ಸೇವೆ ಮಾಡಿ ಒಳ್ಳೆ ತೋರಿಸ್ಬೇಕು, ಹಾಡನ್ನು ರಿಲೀಸ್ ಮಾಡಿ ಒಳ್ಳೆ ಇದು ಮಾಡಬೇಕು, ಅವ್ರಿಗಿಂತ ನಾವೇನು ಕಡಿಮೆ ಇಲ್ಲ, ಈಗೊಂದು ಗುಂಪಿದೆ. ಇನ್ನೊಂದು ಗುಂಪಿದೆ ನಿಜವಾಗ್ಲೂ ಯಥಾರ್ಥವಾಗಿ ಕರ್ತನ ರಾಜ್ಯಕ್ಕೋಸ್ಕರನೇ ಅವ್ರನ್ನ ಮಹಿಮೆ ಪಡಿಸ್ಬೇಕು ಅನ್ನೋವಂಥ ಗುಂಪು ಕೂಡ ಇದೆ. ಸೊ ಇದರಲ್ಲಿ ನಾನೇನು ಹೇಳ್ತೀನಪ್ಪ ಅಂತಂದರೆ, ಸೊ ಅನೇಕ ಯೌವನಸ್ಥರು ಮೊದಲನೇ ಗುಂಪಲ್ಲಿ ಇರಬೇಡ್ರಿ, ಎರಡನೇ ಗುಂಪಲ್ಲಿರಲಿ. ಏನು ಎರಡನೇ ಗುಂಪು ಅಂತಂದರೆ, ಓನ್ಲಿ ನನ್ನ ಲೈಫ್, ಇಡೀ ನನ್ನ ಲೈಫೇ ಕ್ರಿಸ್ತನನ್ನು ಮಹಿಮೆ ಪಡಿಸುವುದಕ್ಕೋಸ್ಕರನೇ ನಾನು ಜೀವಿಸಬೇಕು. ಆರಾಧನೆ ಆಗಿರಲಿ, ಪ್ರಾರ್ಥನೆಯೇ ಆಗಿರಲಿ, ಅಥವಾ ನನ್ನ ಪ್ರಸಂಗನೇ ಆಗಿರಲಿ, ನಾನು ಎಲ್ಲಿ ನಾನು ಹಾಡು ರಿಲೀಸ್ ಮಾಡೋದೇ ಆಗಿರಲಿ, ಅಥವಾ ನಾನು ಯಾವ ಸ್ಟೇಜ್ ಮೇಲೆ ಹೋಗಿ ನಿಂತ್ಕೊಂಡು ವರ್ಷಿಪ್ ಲೀಡ್ ಮಾಡೋದೇ ಆಗಿರಲಿ, ಯಾವುದೇ ಇದ್ರೂ ಕೂಡ ದೇವ್ರನ್ನ, ಯೇಸುವನ್ನೇ ಸೆಂಟರಾಗಿ ಇಟ್ಟು ಮುಂದೆ ಹೋದರೆ ನಾನು ಹೇಳ್ತೀನಿ 100% ಇವ್ರು ಸಕ್ಸಸ್ ಆಗ್ತೀರಾ. ಕಿಂಗ್ಡಮಲ್ಲಿ ದೇವ್ರು ಅಂಥವ್ರನ್ನೇ ಉಪಯೋಗಿಸೋದು. ದೇವರು ಯೇಸುಸ್ವಾಮಿನೇ ಹೇಳ್ತಾರಲ್ಲ, ತಗ್ಗಿಸಲ್ಪಟ್ಟವರು ಹೆಚ್ಚಿಸಲ್ಪಡ್ತಾರೆ. ಸೊ ನಮ್ಮನ್ನು ನಾವೇ ಹೆಚ್ಚಿಸ್ಕೊಳ್ಬಾರ್ದು. ಸೊ ಕರ್ತ ನಮ್ಮನ್ನು ಹೆಚ್ಚಿಸಿದರೆ ಅದರಲ್ಲಿ ಹೀಗೆ ಹೇಳಬೇಕು, ದೇವರೇ ನಮ್ಮನ್ನು ಹೆಚ್ಚಿಸಿರೋದು, ಎಲ್ಲವೂ ಕೂಡ ಕರ್ತನಿಗೆ ಅಂತ ಕೊಡಬೇಕು. ಎಸ್ಪೆಷಲಿ ಯೂತ್ಸಿಗೆ ನಾನು ಏನು ಹೇಳ್ತೀನಪ್ಪ ಅಂತಂದರೆ, ನೀವು ಸೇವೆಗೆ ವಾಕ್ಯ ಹೇಳ್ತಿದೆ, ಬೆಳೆಯು ಬಹಳ, ಕೊಯ್ಲುಗಾರರು ಕಡಿಮೆ ಇದ್ದಾರೆ, ಪ್ಲೀಸ್ ದೇವ್ರ ರಾಜ್ಯಕ್ಕೋಸ್ಕರ ಬನ್ನಿರಿ, ಎನ್ಕರೇಜ್ ಆಗ್ರಿ. ಅನೇಕ ಅವಮಾನ, ನಿಂದೆ, ಅಪಹಾಸ್ಯಗಳಿರ್ತದೆ, ಬಟ್ ನೀವು ಬರುವುದಾದರೆ ಖಂಡಿತವಾಗ್ಲೂ ದೇವ್ರು ನಿಮ್ಮನ್ನು ನಡೆಸ್ತಾರೆ, ನಿಮ್ಮನ್ನು ಅದ್ಭುತವಾಗಿ ಉಪಯೋಗಿಸ್ತಾರೆ.
ಓಕೆ, ಮತ್ತು ಅಣ್ಣ ಈಗ ನೀವು ಈಗ ಸೇವೆ ಮಾಡ್ತೀರಾ, ನೀವು ಅದೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಣ್ಣ? ಫ್ಯಾಮಿಲಿ, church, ಸೇವೆ, ಟ್ರಾವೆಲ್ ತುಂಬ ಮಾಡ್ತೀರಾ
ಓಕೆ, ಹೌದು, ಬಟ್ ಅದೇ ಇದರಲ್ಲಿ ನಾನು ಎಲ್ಲದೂ ಕೂಡ ನನ್ನ ಟೈಮ್ ಟೇಬಲ್ ಪ್ರಕಾರನೇ ಹೋಗ್ತದೆ. ಸೊ ಹೆಚ್ಚಿನ ಭಾಗ ನಾನು ಮಿನಿಸ್ಟ್ರಿಯಲ್ಲೇ ಇರ್ತೇನೆ. ಸ್ವಲ್ಪ ಫ್ರೀ ಮಾಡ್ಕೊಳ್ಳಿಕ್ಕೆ ಬಿಡಲ್ಲ ನನ್ನನ್ನು, ಅಂದರೆ ಫ್ರೀಯಾಗಿರೋಣ, ಸ್ವಲ್ಪ ಟೈಮ್ ತೊಗೊಳ್ಳೋಣ, ಹಾಗೆಲ್ಲ ಇರ್ಲಿಕ್ಕೆ ಬಿಡಲ್ಲ. ಏಕೆಂದರೆ ಈಗ church ಮಿನಿಸ್ಟ್ರಿಗೆ ಬಂದಿರೋದ್ರಿಂದನೂ ನನ್ನ ಮೀಟಿಂಗ್ಸ್ಗಳಿಗೆ ನಾನು ಕರೆಕ್ಟಾಗಿ ಮೀಟಿಂಗ್ಸ್ನ ಸೆಟ್ ಮಾಡಿರ್ತೇನೆ. ಟ್ರಾವೆಲಿಂಗು, ಮೀಟಿಂಗ್ ಮುಗಿಸಿ ಪುನಃ ಮತ್ತೆ ರಿಟರ್ನ್, ಅದು ಮತ್ತು ನನ್ನ church ಮಿನಿಸ್ಟ್ರಿ, ನಾನು ಹೋಗಿ ನಮ್ಮ ಸಭೆಯವ್ರನ್ನ ಮೀಟ್ ಮಾಡೋದಾಗಲಿ ಎಲ್ಲದಕ್ಕೂ ಕೂಡ ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಮತ್ತು ನಾನು ಏನಾದರೂ ಒಂದಿನ ಫ್ರೀ ಇದ್ದೀನಿ ಅಂತ ಅನಿಸಿದ್ರೆ ಫ್ಯಾಮಿಲಿ, ಮನೆ ಬಿಟ್ಟು ನಾನು ಎಲ್ಲೂ ಹೊರಗಡೆ ಹೋಗೋದೇ ಇಲ್ಲ. ಮಕ್ಕಳು, ಫ್ಯಾಮಿಲಿ ಜೊತೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೇನೆ.
ಅಣ್ಣ? ಮತ್ತು ಇನ್ನೊಂದು ಏನಂದರೆ, ಕೆಲವು ವರ್ಷಿಪ್ ಲೀಡರ್ಸ್ ನಾವು ಕೇಳಿದಾಗೆ ಕೆಲವು ಜನ ಜಸ್ಟ್ ಮನಿಗೋಸ್ಕರ ಮಾಡ್ತಾರೆ. ಸೊ ನೀವು ಅದಕ್ಕೆ ಏನು ಹೇಳ್ತೀರಣ್ಣ?
ಹ್ಞೂ
ಕೆಲವು ಡಿಮ್ಯಾಂಡ್ ಮಾಡ್ತೀವಿ. ಈಗ ನಾವೊಂದು church ಗೆ ಕರೆದ್ರೆ ಅವ್ರು ನಮ್ಗೆ ಇಷ್ಟಿಷ್ಟು ಕೊಟ್ಟರೆ ನಾವು ಬರ್ತೇವೆ, ನಾವು ಟೀಮಾಗಿ ಬರ್ತೇವೆ, ಅದಕ್ಕೆ ನೀವೇನು ಹೇಳ್ತೀರಣ್ಣ?
ಹ್ಞೂ ಹ್ಞೂ ಓಕೆ, ಅದು ಬಂದು ರಾಂಗ್ ಆ್ಯಕ್ಚುಲಿ. ಯಾಕೆಂದರೆ ಉಚಿತವಾಗಿ ಹೊಂದಿದ್ದೇವೆ, ಉಚಿತವಾಗಿ ಕೊಡ್ರಿ. If in case ಏನಾದರೂ ಅವ್ರು ನಮಗೆ ದೇವ್ರ ಚಿತ್ತ ಇದ್ದು ಅವ್ರಿಗೆ ಇನ್ಸ್ಪೈರ್ ಆಗಿ ನಮಗೆ ಏನು ಆಫರಿಂಗ್ ಮಾಡಿದ್ರು ಕೂಡ ನಾವು ಅಕ್ಸೆಪ್ಟ್ ಮಾಡಿ ಬರಬೇಕೋ ಹೊರತು, ನಾವು ಡಿಮ್ಯಾಂಡ್ ಮಾಡಿದ್ರೆ you are not a servant, ನೀವು ದೇವರ ರಾಜ್ಯದಲ್ಲಿ ಸೇವಕರಲ್ಲ. ಸೇವಕ ಅಂದ್ರೇನು? ಎಕ್ಸ್ಪೆಕ್ಟ್ ಮಾಡೋನಲ್ಲ, ಅವ್ರ ಯಜಮಾನ ಹೇಗೆ ಹೇಳ್ತಾನೆ ಅದನ್ನು ಮಾಡೋನೇ ಅಷ್ಟೇ. ಬಟ್ ಅದರಲ್ಲಿ ಒಂದು ಪಾರ್ಟ್ ಹೀಗೆ ಆದರೆ ಇನ್ನೊಂದು ಪಾರ್ಟು ಕರೀದು ಸೇವೆ ಮಾಡಿಸಿಕೊಳ್ಳುವವರು ಕೂಡ ಅವರ ಖರ್ಚು ವೆಚ್ಚಗಳನ್ನ ಕೂಡ ನೋಡ್ಕೊಳ್ಬೇಕು. ಬಟ್ ಈ ಇದನ್ನು ಏನು ಹೇಳ್ತಾರೆ, ಡಿಮ್ಯಾಂಡ್ ಇದೆಯಲ್ಲ ಅದನ್ನು ಯಾವತ್ತೂ ಮಾಡಬಾರ್ದು. If in case ನಮ್ಮ ಪಾಪಗಳೆಲ್ಲ ಹೋಗ್ಲಿಸ್ಲಿಕ್ಕೆ ಯೇಸು ಸ್ವಾಮಿ ಏನಾದರೂ ಡಿಮ್ಯಾಂಡ್ ಕೇಳಿದಿದ್ರೆ, ನಿನ್ನ ಕೈನ ಕಟ್ ಮಾಡಿಕೊಡು ಅಂತ ಕೇಳಿದಿದ್ರೆ, <laughs> ಸುಮ್ಮನೆ ಡಿಮ್ಯಾಂಡ್ ಮಾಡಿದಿದ್ರೆ ಅಲ್ವಾ?
ಹೌದು ಹೌದು,
ಇಲ್ಲ ನಿನ್ನ ಆಸ್ತಿನೆಲ್ಲ ಮಾರ್ಬಿಟ್ಟು ಬಂದ್ಬಿಡು,
correct,
if in case ಅಲ್ವಾ?
demand ಮಾಡಿ,
ಇಲ್ಲ ನೀನು ನಿನ್ನ ಪಾಪ ಹೋಗ್ಬೇಕಾ, ನೀನೊಂದು 10 ಕೋಟಿ ಕೊಡ್ಬೇಕು ನನಗೆ, ಆವಾಗ ನಿನ್ನ ಪಾಪ ಕ್ಷಮಿಸಿ ನೀನು ಪರಲೋಕ ಕೊಡ್ತೀನಿ ಅಂತ ಯೇಸು ಡಿಮ್ಯಾಂಡ್ ಮಾಡಿದಿದ್ರೆ. <laughs> ಸೊ ಡಿಮ್ಯಾಂಡ್ ಮಾಡಬಾರ್ದು.
ಕರೆಕ್ಟ್.
ಡಿಮ್ಯಾಂಡ್ ಅಲ್ಲ ಅದು, ದೇವರ ರಾಜ್ಯದ ವಿಷಯನೇ ಅಲ್ಲ ಅದು ಆ್ಯಕ್ಚುಲಿ. ಸೊ ಅದೇ ಸತ್ಯ.
ಅಣ್ಣ, ನಿಮ್ದೀಗ ಹೊಸ ಪ್ರಾಜೆಕ್ಟ್ ಬರ್ತುಂಟು, ಹೊಸ ಪ್ರಾಜೆಕ್ಟ್ ಹೆಸರು ಏನಣ್ಣ? ಹೊಸ ಸಾಂಗ್ ಹೆಸರು ಎಲ್ಲರಿಗೆ, ಎಲ್ಲ ಫ್ಯಾನ್ಸ್ಗೆ ಹೊಸ
ಸೊ 3 ಹೆಸರಿದೆ, 3 ಹೆಸರಲ್ಲಿ ಯಾವ್ದು ಇಡಬೇಕಂತ ಗೊತ್ತಾಗ್ತಿಲ್ಲ.
ಯಾವುದಾದ್ರು ಒಂದು ಹೇಳಿ ಅಣ್ಣ.
ಓಕೆ, ಒಂದು ಬಂದು ಅಂಗಳದಲ್ಲಿ. ಸೊ ಅದೇ ಅಂಗಳ ಮೊದಲನೇದು.
ಸೊ ಅದು ಸ್ಟೋರಿ ಏನಣ್ಣ, ಒಂದು ಶಾರ್ಟ್ ಒಂದು.
ಶಾರ್ಟಾಗಿ ಹೇಳ್ಬೇಕಂತಂದರೆ ನಾವು ಅಂಗಳದಲ್ಲಿದ್ವಿ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದೇವದರ್ಶನ ಗುಡಾರ, ಅಂಗಳ ಪರಿಶುದ್ಧ ಸ್ಥಳ, ಮಹಾಪರಿಶುದ್ಧ ಸ್ಥಳ, ಹಳ ಒಡಂಬಡಿಕೆಯ ದೇವಾಲಯ, ದೇವರೆಲ್ಲಿದ್ದಾನೆ. ಸೊ ಆ್ಯಕ್ಚುಲಿ ಅಂಗಳದಲ್ಲಿ ಲೇವಿಯರು ಇಸ್ರಾಯೇಲ್ ಇರ್ತಾರೆ, ಪರಿಶುದ್ಧ ಸ್ಥಳದಲ್ಲಿ ಯಾಜಕರು ಇರ್ತಾರೆ, ಮಹಾಪರಿಶುದ್ಧ ಸ್ಥಳದಲ್ಲಿ ಮಹಾಯಾಜಕನು ವರ್ಷಕ್ಕೊಂದು ಸರಿ ಹೋಗ್ತಾನೆ. ಇದೆಲ್ಲ ಕ್ರಮ ಅಲ್ವಾ? ಸೊ ಬಟ್ ನಾವು ಆದರೆ ಅಂಗಳದಲ್ಲೂ ಅಲ್ಲ, ಅಂಗಳದಿಂದ ಆಚೆ ಇದ್ದರೆ ನಮ್ಮನ್ನು 2000 ವರ್ಷಗಳಿಂದ ಯೇಸು ಸ್ವಾಮಿ ಇವತ್ತು ನಮ್ಮನ್ನು ನೇರವಾಗಿ ದೇವರನ್ನು ಮುಖಾಮುಖಿಯಾಗಿ ಅನುಭವಿಸುವಂಥ ಮಹಾಪರಿಶುದ್ಧವಾದ ಸ್ಥಳ ಕರ್ಕೊಂಡು ಬಂದಿದ್ದಾರೆ ಅನ್ನೋ ಒಂದು ಥೀಮನ್ನು ಇಟ್ಟುಕೊಂಡು ಸಾಂಗ್ ಮಾಡಿದ್ದೆ.
ಸೂಪರ್ ಅಣ್ಣ, ವೆಯ್ಟ್ ಮಾಡ್ತಿದ್ದೇವೆ ಎಲ್ಲರೂ
<laughs> ಅದೇ ತುಂಬ ಜನ ಎಲ್ಲ ಎಕ್ಸೈಟ್ಮೆಂಟ್, ಸ್ವಲ್ಪ ಹಾಡು ಬಿಟ್ಬಿಟ್ಟಿದ್ದೀನಿ, <laughs> ಸ್ವಲ್ಪ ಹಾಡಿ ತುಂಬ ಜನ ಕೇಳ್ತಿದ್ದಾರೆ, ಅದನ್ನ ಬೇಗನೆ ರಿಲೀಸ್ ಮಾಡ್ತೀನಿ.
ಅಣ್ಣ. ಸೊ ಅಣ್ಣ, ಲಾಸ್ಟ್ ಬಂದು ನೀವು ನಮ್ಮ ಯೂತ್ಗೆ ಏನು ಅಡ್ವೈಸ್ ಮಾಡ್ತೀರಣ್ಣ?
ಅಡ್ವೈಸ್ ಏನಪ್ಪ ಅಂತಂದರೆ, ಸೊ ಬಿ ಫೇತ್ಫುಲ್, ದೇವರ ರಾಜ್ಯದಲ್ಲಿ ನಂಬಿಗಸ್ತರಾಗಿರಿ, ನಿಮ್ಮ ಸೇವಕರಿಗೆ, ಸೇವೆಗೆ, ತಂದೆ ತಾಯಿಗಳಿಗೆ ವಿಧೇಯರಾಗಿರಿ, ವಿಧೇಯರಾಗಿ ಜೀವಿಸ್ರಿ, ಅದೇ ನಮಗೆ ಬ್ಲೆಸ್ಸಿಂಗ್. ಜೊತೆಗೆ ಕಿಂಗ್ಡಮ್, ದೇವರ ರಾಜ್ಯಕ್ಕಾಗಿ ಹೆಚ್ಚಿನದಾಗಿ ತವಕ ಪಡ್ರಿ.
ಲೋಕದಲ್ಲಿ ನೀವು 30 ದಿನ ಸಂತೋಷಪಟ್ಟರು ಶಾಶ್ವತವಾಗಿರೋದಿಲ್ಲ. ದೇವರ ರಾಜ್ಯದಲ್ಲಿ 3 ನಿಮಿಷ ಕೂಡ ಅದು ನೀವು ಸಮಯ ಕಳೆದ್ರೂ ಕೂಡ ಶ್ರೇಷ್ಠವಾದ ಆಶೀರ್ವಾದಗಳು ಸಿಕ್ಕೋದಾದರೆ, ಅಂಥದ್ರಲ್ಲಿ ದೇವರ ಸಮ್ಮುಖದಲ್ಲಿ, ದೇವರ ರಾಜ್ಯದಲ್ಲಿ, ದೇವರ ಕಾರ್ಯಗಳಲ್ಲೇ ಬ್ಯುಸಿ ಆಗಿಬಿಡ್ರಿ. ದೇವರು ನಿಮ್ಮನ್ನು ಉನ್ನತ ಸ್ಥಾನದಲ್ಲಿ ಇಟ್ಟು ನಡೆಸ್ತಾರೆ. ಸೊ ಇದೇ ನನ್ನ ಅಡ್ವೈಸ್.
Thank you ಅಣ್ಣ, ಈ ಸಣ್ಣ ಪಾಡ್ಕ್ಯಾಸ್ಟ್ಗೆ ನಮ್ಮೊಟ್ಟಿಗೆ ಇದ್ದದಕ್ಕೆ. ನಂಗೆ ಗೊತ್ತು ನೀವು ತುಂಬ ಬ್ಯುಸಿ, ಆದರೂ ನಾನು ನಿಮ್ಗೊಂದು ಕರೆದೆ ಅಣ್ಣ, ಪ್ಲೀಸ್ ಬನ್ನಿ, ಆ ಸರಿ ಒಂದು ಸಣ್ಣ ಪ್ರೋಗ್ರಾಮ್ ಕೊಡುವ ಅಂತ. Thank you ಅಣ್ಣ, ನಮ್ಮ ಪಾಡ್ಕ್ಯಾಸ್ಟ್ಗೆ ಇಲ್ಲಿ ತನಕ.
I am blessed, ನಾನು ಆಶೀರ್ವದಿಸಲ್ಪಟ್ಟಿದ್ದೇನೆ. Thank you so much. ಒಳ್ಳೆ ವಿಷಯಗಳನ್ನ ಮಾತಾಡ್ಸಿದ್ರಿ ನನ್ನ ಜೊತೆ.
Thank you ಅಣ್ಣ, Thank you ಅಣ್ಣ.
ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.
ಸೊ ನೀವು ನೋಡಿದ ಹಾಗೆ ನಮ್ಮ ಮಧ್ಯದಲ್ಲಿ ಅಣ್ಣ ಇದ್ದರು, ಒಳ್ಳೆ ಮೆಸೇಜ್ ಕೊಟ್ಟರು, ಒಳ್ಳೆ ಶಾರ್ಟ್ ಶಾರ್ಟ್ ಇದು ಆನ್ಸರ್ಸ್ ಕೊಟ್ಟರು. ಸೊ ಇನ್ನೂ there will be podcast coming from different place, different peoples, mostly from ಅಣ್ಣ ಅಥವಾ ಬರ್ಬೋದು ಪಾರ್ಟ್ 2 ಸಹ. ಸೊ ವೆಯ್ಟ್ ಮಾಡ್ತೀರಿ ನೀವೆಲ್ಲ.
ವೆಯ್ಟ್ ಮಾಡ್ತೀನಿ.
So do subscribe our Aasare TV, share ಮಾಡಿ, ಬ್ಲೆಸ್ಡ್ ಆಗಿರಿ. ಹೊಸ ಹೊಸ ಪ್ರೋಗ್ರಾಮ್ ಬರ್ತದೆ, ಅದಕ್ಕೆಲ್ಲ ನೀವು ಜಾಯ್ನ್ ಆಗಿರಿ. So thank you for watching everyone. God bless you all. Praise Lord Jesus Christ.